Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? I hope you all doing good ಅಂತ. ಸೊ ಫೈನಲಿ 2025 ಎಂಡ್ ಆಗ್ತಾ ಇದೆ. ಆ್ಯಂಡ್ ನಾನು ಅಂದ್ಕೊಂಡೆ ಒಂದು ವ್ಲಾಗ್ ಮಾಡೋಣ, ಜಸ್ಟು ರೀಕ್ಯಾಪ್ ಮಾಡೋಣ, 2025 ಹೇಗಿತ್ತು, ಏನೆಲ್ಲ ಅಚೀವ್ ಮಾಡಿದೆ, ಅಂದರೆ ಹೇಗೆಲ್ಲ ಕಷ್ಟ ಆಯಿತು ನನಗೆ ಮಗು ನೋಡ್ಕೊಳ್ಳೋದಾಗಿರಲಿ, ವರ್ಕ್ ಮಾಡೋದಾಗಿರಲಿ. ನಿಮಗೆಲ್ಲ ಗೊತ್ತಿದೆ, ಲೈಕ್ ನಾನು software engineer, so 9 to 5 ನನಗೆ ವರ್ಕ್ ಇರುತ್ತೆ. ಸೊ ವರ್ಕ್ನ ಹೇಗೆ ಮ್ಯಾನೇಜ್ ಮಾಡಿದೆ, ಮಗುನ ಹೇಗೆ ಮ್ಯಾನೇಜ್ ಮಾಡಿದೆ, ಆ್ಯಂಡ್ ಏನೆಲ್ಲ ಇಂಪಾರ್ಟೆಂಟ್ ಥಿಂಗ್ಸ್ 2025 ನನಗೆ ಕವರ್ ಮಾಡೋಕ್ಕಾಯಿತು, and most importantly all about my vision board. ನಾನು Vision board ಮಾಡಿದ್ದು ಹೇಗೆ, ಅದರಲ್ಲಿ ಏನೆಲ್ಲ ರಿಯಾಲಿಟಿಗೆ ಬಂತು, ಆ್ಯಂಡ್ ಈ ವರ್ಷದ Vision board ಪ್ಲ್ಯಾನ್ಸ್ ಏನು ಅಂತೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು. ಸೊ ಯಾ, ನಾನು ಇದ್ರ ಬಗ್ಗೆ ಎಲ್ಲ ಶೇರ್ ಮಾಡ್ಕೊಳ್ಳೋಣ ಅಂತ ಒಂದು ವ್ಲಾಗ್ ಮಾಡೋಣ ಅಂತ ಮಾಡ್ತಾ ಇದ್ದೆ. ಸೊ ಯಾ, ನಂದು ಮೆಟರ್ನಿಟಿ ಲೀವ್ ಮುಗಿದು ನಾನು 2025ಅಲ್ಲಿ ಜಾಯ್ನ್ ಆಗಿದ್ದು, ಅಂದರೆ ಫೆಬ್ರವರಿಯಲ್ಲಿ ನಾನು ಆಫೀಸ್ಗೆ ಜಾಯ್ನ್ ಆಗಬೇಕು ಅಂತ ನನಗೆ ಇಂಟಿಮೇಷನ್ ಬಂತು. ಆಗ I think Dhwani 7 months, I think 7 or 8 ಮಂತ್ಸಲ್ಲಿದ್ಲು ನಾನು ಆಫೀಸ್ಗೆ ಹೋಗೋ ಟೈಮಲ್ಲಿ. ಸೊ ನನಗೇನಂದರೆ 3 ಡೇಸ್ ಆಫೀಸ್ ಹೋಗಬೇಕು, 2 days work from home ಇತ್ತು. ಸೊ ಇನಿಷಿಯಲಿ ನನಗೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಅಂದರೆ ಧ್ವನಿನ ಇನ್ನೂ 8 ತಿಂಗಳು ಮಗು, I was still feeding her. So ಹೇಗೆ ಆಫೀಸಿಗೆ ಹೋಗೋದು, ತುಂಬ ಕನ್ಫ್ಯೂಷನ್ಸ್ ಇತ್ತು. ಬಟ್ then ಏನು ಮಾಡೋಕ್ಕಾಗಲ್ಲ, I didn't want to give it up. ನೋಡೋಣ ಹೇಗಾಗುತ್ತೆ ನೋಡೋಣ ಅಂತ I joined office. So ಫೆಬ್ಬಿಂದ ನಾನು ಆಫೀಸ್ ಜಾಯ್ನ್ ಆದೆ. ಫಸ್ಟ್ ನಾನು ಫೀಡ್ ಮಾಡ್ತಿದ್ದ ಕಾರಣ ನನಗೆ ಪರ್ಮಿಷನ್ ಸಿಕ್ತು, ಲೈಕ್ ಹಾಫ್ ಡೇ ನನಗೆ ಬರ್ಬೋದಿತ್ತು ಲಾಗ್ಔಟ್ ಮಾಡಿಕೊಂಡು. ಆ್ಯಂಡ್ ಲೈಕ್ ಫಸ್ಟ್ ಹಾಫ್ ನಾನು ಆಫೀಸಿಂದ ವರ್ಕ್ ಮಾಡ್ತೀನಿ, ಸೆಕೆಂಡ್ ಹಾಫ್ ಮನೆಗೆ ಬಂದು ಲಾಗಿನ್ ಆಗಿ ವರ್ಕ್ ಮಾಡ್ತೀನಿ ಅಂತ I spoke with my manager and ಅದು ಆಯಿತು, ಲೈಕ್ ಅಪ್ರೂವ್ ಆಯಿತು. ಸೊ ಏನಂದರೆ ಫೆಬ್ಬಲ್ಲಿ ನಾನು ಫಸ್ಟ್ ಡೇ ಫಸ್ಟ್ ಹಾಫ್ ಆಫೀಸಿಗೆ ಹೋಗಿ ವರ್ಕ್ ಮಾಡಿ ಮಧ್ಯಾಹ್ನ ಬಂದು ಮತ್ತೆ ಧ್ವನಿಗೆ ಫೀಡ್ ಮಾಡಿ ಅವಳನ್ನ ಮಲಗಿಸಿ ಸೊ ಮನೆಯಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಸೊ ಫೆಬ್ಬಲ್ಲಿ ಹೀಗೆ ಹೋಯಿತು, ಫೆಬ್ 1 ಮಂತ್ ಹಾಗೆ ಹೋಯಿತು. ಮತ್ತು ಮಾರ್ಚಿಂದ ನನಗೆ ಫುಲ್ ಬರಲಿಕ್ಕೆ ಹೇಳಿದ್ರು, ಆಫೀಸಿಗೆ ಫುಲ್ ಬರಲೇಬೇಕು because of the responsibilities I had, I have to be at office ಅಂತ ನನಗೆ ಇಂಟಿಮೇಷನ್ ಬಂತು. ಸೊ ಹಾಗಾಗಿ ನಾನು ಮಾರ್ಚಲ್ಲಿ ಫುಲ್ ಡೇ ಆಫೀಸ್ ಹೋಗಲೇಬೇಕಾಗಿತ್ತು. ಧ್ವನಿಗಾಗ I think 9 or 10 months, 9 months ಆಗಿತ್ತು ಅನಿಸುತ್ತೆ. ಸೊ ಅವಾಗ ಫುಲ್ ಡೇ ಆಫೀಸ್ ಹೋಗಬೇಕು. ಬೆಳಗ್ಗೆ ನಾನು 8:30ಗೆ ಹೋದರೆ ಸಂಜೆ 5:30 6 o'clock ಆಗುತ್ತೆ ಮನೆಗೆ ಬರೋಕ್ಕೆ. ಸೊ ಕಷ್ಟ ಆಯಿತು ಇನಿಷಿಯಲಿ. ಏನಂದರೆ ಅಷ್ಟು ಚಿಕ್ಕ ಮಗುನ ಬಿಟ್ಟು ಆಫೀಸ್ಗೆ ಹೋಗುವಾಗ ನನಗೆ ಅರ್ಧ ಮನಸ್ಸು ಮನೆಯಲ್ಲಿ, ಅರ್ಧ ಮನಸ್ಸು ಆಫೀಸಲ್ಲಿ, ಆ ಥರ ಇನಿಷಿಯಲ್ ಡೇಸಲ್ಲಿತ್ತು. ಸೊ ನನಗೆ ಸಪೋರ್ಟಿವ್ ಆಗಿ ಆಬ್ವಿಯಸ್ಲಿ ಮಮ್ಮಿ ಇರ್ತಿದ್ರು, ಇಲ್ಲಾಂದರೆ ನಂದು ಅತ್ತೆ ಬಂದು ನಿಲ್ತಿದ್ರು ಇಲ್ಲಿ. ಸೊ ಅವರು ಮಗು ನೋಡ್ಕೊಳ್ತಾಯಿದ್ರು. ನನಗೆ mentally it was bit difficult. ಯಾಕೆಂದರೆ ಒಂದೊಂದು ಸರ್ತಿ ಪಾಪನ ನೆನೆಸ್ಕೊಳ್ಳುವಾಗ ಶೇ ನಾನು ಇದು ಯಾಕೆ ಮಾಡ್ತಾಯಿದ್ದೀನಿ ಅಂತ ಅನಿಸ್ತಿತ್ತು. ಅಂದರೆ ಇಷ್ಟೊಂದು ಕಷ್ಟಪಟ್ಟು ಯಾಕೆ ಮಾಡಬೇಕು ಅಂತ ಅನಿಸುತ್ತೆ. ಆಫೀಸಿಗೆ ಬರೋದು, ಅವಳನ್ನ ಬಿಟ್ಟು ಹೋಗ್ಬೇಕಾದ್ರೆ ಬೇಜಾರಾಗ್ತಾಯಿತ್ತು. ಮತ್ತು ಆಫೀಸಿಗೆ ಹೋದಾಗ ಅಲ್ಲಿ ಆಬ್ವಿಯಸ್ಲಿ ತುಂಬ ವರ್ಕ್ ಇರುತ್ತೆ, ಸೊ ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು. ಇನಿಷಿಯಲ್ ಡೇಸಲ್ಲಿ ನನಗೆ ತುಂಬ ಕನ್ಫ್ಯೂಷನ್ ಸ್ಟೇಟ್, ವರ್ಕ್ ಮಾಡಬೇಕಾ ಬಿಡಬೇಕಾ, ಮಗುನ ನೋಡ್ಕೊಳ್ಬೇಕಾ, ಆಫೀಸಿಗೆ ಹೋಗ್ಬೇಕಾ, ಮನೇಲಿ ಇರಬೇಕಾ ಅಂತ ತುಂಬ ನನಗೆ ಮೆಂಟಲಿ ಡಿಸ್ಟರ್ಬ್ ಆಗಿತ್ತು. ಆದರೆ ನಾನು I was thinking, ಅಂದ್ಮೇಲೆ ತುಂಬ ಜನ ಜೊತೆ ಕೇಳಿದೆ, ಲೈಕ್ ಈಗ ಆಲ್ರೆಡಿ ಮಕ್ಕಳಿದ್ದು ವರ್ಕ್ ಮಾಡೋರು ಎಷ್ಟೊಂದು ಜನ ಇದ್ದಾರೆ. ಸೊ ನಾನು ಅವ್ರದ್ದು ವೀಡಿಯೋಸ್ ನೋಡೋಕೆ ಸ್ಟಾರ್ಟ್ ಮಾಡಿದ್ದೆ, ಲೈಕ್ ವರ್ಕಿಂಗ್ ಮಾಮ್ಸ್ ವ್ಲಾಗ್ಸ್ ನೋಡೋಕೆ ಸ್ಟಾರ್ಟ್ ಮಾಡಿದೆ. ಮತ್ತು ನನ್ನ ಮನೆ ಸುತ್ತಮುತ್ತ ಇದ್ದಾರೆ ಸ್ವಲ್ಪ ಜನ, ಲೈಕ್ ಮಕ್ಕಳು ಇದ್ರೂ ಅವರು ವರ್ಕ್ ಮಾಡ್ತಾಯಿದ್ದಾರೆ. ಸೊ ಅವ್ರ ಜೊತೆಗೆಲ್ಲ ಮಾತಾಡುವಾಗ ಅವರೊಂದು ಹೇಳಿದ್ದು, ಈ ಪಾಯಿಂಟ್ ಆಫ್ ಟೈಮಲ್ಲಿ ಫಸ್ಟ್ 1-2 ಇಯರ್ಸ್ ಸ್ವಲ್ಪ ಕಷ್ಟ ಆಗುತ್ತೆ, ಆ್ಯಂಡ್ ಆಫ್ಟರ್ that ಅವ್ರು ಸ್ಕೂಲಿಗೆ ಹೋಗ್ತಾರೆ. ಲೈಕ್ ಸ್ಕೂಲಿಗೆ ಹೋಗಿ, ಬೆಳಗ್ಗೆ ಸ್ಕೂಲಿಗೆ ಹೋದರೆ ಸಂಜೆ 4 ಓ ಕ್ಲಾಕ್ ತನಕ ಸ್ಕೂಲಿಗೆ ಹೋಗ್ತಾರೆ. If in case ನೀನು ಇವಾಗ ವರ್ಕ್ ಮಾಡೋದು ಸ್ಟಾಪ್ ಮಾಡಿದರೆ, ಪಾಸ್ ಮಾಡಿದರೆ, ಮತ್ತೆ ನಿಮಗೆ ರೆಸ್ಯೂಮ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಆ್ಯಂಡ್ ಅವ್ರು ಇವೆಂಚುಲಿ ಅವರು ಬೆಳ್ಕೊತಾ ಹೋಗ್ತಾರೆ. ಸೊ ಅಷ್ಟೊಂದೆಲ್ಲ ವರಿ ಮಾಡೋದು ಬೇಕಾಗಲ್ಲ. ಆ್ಯಂಡ್ ಏನೋ ಅವ್ರು ಸ್ಕೂಲಿಗೆ ಹೋದಾಗ ಲೈಕ್ 9 to 4 ನೀನು ಆಮೇಲೆ ಏನು ಮಾಡ್ತೀಯ? ಲೈಕ್ ನಿನ್ನ ಟೈಮ್ ಸುಮ್ಮನೆ ವೇಸ್ಟ್ ಆಗುತ್ತೆ. ಎಷ್ಟು ಕಲಿತು, ಎಷ್ಟು ಮಾಡಿ, ಇಷ್ಟು ವರ್ಕ್ ಎಕ್ಸ್ಪೀರಿಯನ್ಸ್ ಇದ್ದು ಬ್ರೇಕ್ ತೆಗೆದ್ರೆ it's gonna be very difficult ಅಂತೆಲ್ಲ ನನ್ನ ಸುತ್ತಮುತ್ತ ಇರೋರೆಲ್ಲ ಹೇಳಿದರು. ಸೊ ಹಾಗೆ I started self motivation. ನೋಡೋಣ, ಮೋಟಿವೇಟ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ನೋಡೋಣ ಹೇಗೆ ಹೋಗುತ್ತೆ, ಹೇಗೆ ಹೋಗುತ್ತೆ ಅಂತ ಹೋಗ್ತಾ ಇದ್ದೆ. ಸೊ ನಂಗೆ ನೆಕ್ಸ್ಟ್ ಏನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂದರೆ, ನಾನು ಆಫೀಸಿಗೆ 8:30ಗೆ ಇಲ್ಲಿಂದ ಮನೆಯಿಂದ ಹೊರಡ್ತೀನಿ. ಸೊ ನಾನು 20 ಮಿನಿಟ್ಸ್ ನನಗೆ ಟೈಮ್ ಇರುತ್ತೆ ಸಾಂಗ್ಸ್ ಅದು ಕೇಳೋಕ್ಕೆ. ಸೊ ಆ ಟೈಮಲ್ಲಿ ನಾನು ಒಳ್ಳೆ ಮೋಟಿವೇಶನ್ ಸಾಂಗು, ಒಳ್ಳೆ ದೇವ್ರ ಸಾಂಗ್ಸ್ ಎಲ್ಲ ಕೇಳ್ಕೊಂಡು ಆಫೀಸಿಗೆ ಹೋಗಿ, ಆಫೀಸಿಗೆ ಹೋದ್ಮೇಲೆ ಲೈಕ್ ನನ್ನ ಕಂಪ್ಲೀಟ್ ಫೋಕಸ್ ಆಫೀಸಲ್ಲಿ ಇರ್ತಿದ್ದೆ. ಲೈಕ್ ನಾನು ಮನೆಗೆ ಕಾಲ್ ಮಾಡ್ತಾ ಇರಲಿಲ್ಲ, ಧ್ವನಿದ್ದು ಹೇಗಿದ್ದಲ್ಲ ಏನೂ ಕೇಳ್ತಾ ಇಲ್ಲ. ಲೈಕ್ ಫೋನ್ ಟಚ್ ಮಾಡ್ತಾ ಇರಲಿಲ್ಲ. ಹೋಗೋದು, ಆಫೀಸಲ್ಲಿ ಕೂತ್ಕೊಂಡೆ ವರ್ಕ್, ವರ್ಕ್, ವರ್ಕ್ ಅಷ್ಟೇ. ಫೋನ್ ನೋಡ್ತಾನೆ ಇರಲಿಲ್ಲ. If in case phone ನೋಡಿದ್ರೆ ಅಥವಾ ಕಾಲ್ ಮಾಡಿಕ್ಕೆ ಏನು ಮಾಡ್ತಿದ್ದಾಳೆ ಅಂತೆಲ್ಲ ಕೇಳಿದ್ರೆ ನಂಗೆ ಮತ್ತೆ ಇಲ್ಲ ಅವಳು ಮಲಗಿದ್ದಾಳೆ ಏನಾದರೂ ಒಂದು ಹೇಳುವಾಗ like I start thinking about it. ಹೋ, ಮಲಗಿದ್ದಾಳೆ, ನಾನು ಇಲ್ಲದೆ ಮಲಗಿದ್ದಾಳೆ, ಏನೋ ಒಂಥರ ನನಗೆ ಥಾಟ್ಸ್ ಬರ್ತಾಯಿತ್ತು. ಸೊ ನಾನೇನು ಮಾಡಿದೆ, ಫೋನೇ ಮಾಡಲ್ಲ ನಾನು. ಲೈಕ್ ಆಫೀಸಿಗೆ ಹೋದರೆ it's office ಅಂತ ಫೋನ್ ಆಚೆ ಸೈಡಿಗೆ ಇಟ್ಬಿಟ್ಟು ಕಂಪ್ಲೀಟ್ 9 ಅವರ್ಸ್ ನಾನು ಪ್ರಾಪರಾಗಿ ವರ್ಕ್ ಮಾಡ್ತಿದ್ದೆ. ಸೊ ವರ್ಕ್ ಮಾಡಿ ನಾನು 6 ಓ ಕ್ಲಾಕಿಗೆ ಲಾಗೌಟ್ ಆದರೆ ಮತ್ತು ನಾನು ಲ್ಯಾಪ್ಟಾಪು ತೆಗಿತಿರಲಿಲ್ಲ, ಮತ್ತು ಆಫೀಸಿದ್ದು ಏನೂ ನೋಡ್ತಿರಲಿಲ್ಲ. It's just ಧ್ವನಿ. ಆಫೀಸ್ ಮನೆಗೆ ಬಂದು ಸಹ ನಾನು ಫೋನ್ ನೋಡೋಕೆ ಟೈಮ್ ಇರ್ತಿರಲಿಲ್ಲ. ಈಗಿನ ಧ್ವನಿ ಜೊತೆಗೆ ವಾಕಿಂಗ್ ಹೋಗೋದಾಗಲಿ, ಅವಳಿಗೆ ಊಟ ಮಾಡಿಸೋದಾಗಲಿ, ಅದು ಇದು ಅಂತ ಕೆಲಸ ಇರ್ತಿತ್ತು. ಸೊ ಇದು ಈ ಥರ ನಾನು ಮೈಂಡ್ ಸೆಟ್ ಮಾಡ್ಕೊಳ್ತಾ ಹೋದೆ. ಸೊ ಫಸ್ಟ್ ಇನಿಷಿಯಲ್ ಡೇಸಲ್ಲಿ ನಂಗೆ ಕಷ್ಟ ಆಯಿತು. ಲೈಕ್ ಆಫೀಸಿಗೆ ಸ್ಟೆಪ್ ಇನ್ ಆದ ತಕ್ಷಣ I keep my phone away. ನಾನು ಫೋನ್ ನೋಡಲ್ಲ, ಅದು ಅವಳು ಫೋನ್ ಮನೆಗೂ ಸಹ ಕಾಲ್ ಮಾಡೋದಿಲ್ಲ. ಆ್ಯಂಡ್ ಈ ಕಡೆ ಮನೆದು ಕಡೆ ನಾನೇನು ಥಿಂಕ್ ಮಾಡಲ್ಲ, it's just work ಅಂತ ಇತ್ತು. ಹಾಗೆ like that's how I made up my mind. ಮತ್ತು ಇದು ಇವೆಂಚುಲಿ ನನಗೆ ಅಭ್ಯಾಸ ಆಗ್ತಾ ಹೋಯಿತು. ಸೊ ಆಫೀಸಿಗೆ ಹೋದ ತಕ್ಷಣ it's just work, phone ಆ ಕಡೆ ಇಟ್ಬಿಟ್ಟು ವರ್ಕ್ ಮಾಡಿ ಕಾನ್ಸಂಟ್ರೇಟ್ ಮಾಡೋದು. ಲಾಗೌಟ್ ಆಗಿ ಮನೆಗೆ ಬಂದ ತಕ್ಷಣವೇ I be like 9:30ಗೆ ಧ್ವನಿ ನಿದ್ದೆ ಮಾಡೋದು. ನೈಟ್ 9:30, 10 ಓ ಕ್ಲಾಕ್ ಒಳಗೆ ಅವಳು ಮಲಗ್ತಾಳೆ. ಸೊ ಆ ಟೈಮ್ ತನಕ ಅವಳ ಜೊತೆಗೆ ಆಟ ಆಡೋದು, ಅವಳ ಜೊತೆಲಿರೋದು. ಸೊ 10 ಓ ಕ್ಲಾಕಿಂದ ಒಂದು 11, 12 ತನಕ ನಂಗೆ ಸ್ವಲ್ಪ ಫೋನ್ ಸ್ಕ್ರಾಲಿಂಗ್ ಮಾಡೋದು. It's like me time ಥರ ಒಂದು 1 ಅವರ್ 40 ಮಿನಿಟ್ಸ್ ಹಂಗೆ ಸಿಗುತ್ತೆ. ಆಮೇಲೆ ನಾನು ಮಲಗಬೇಕು. ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದು ಆ್ಯಸ್ ಯೂಶುವಲ್ ಸೇಮ್ ರೂಟೀನ್ ಇರ್ತಿತ್ತು. ಸೊ ಇನಿಷಿಯಲಿ ಕಷ್ಟ ಆಯಿತು. ಈಗ ಧ್ವನಿ 1.8 ಆಯಿತು, 1 ಇಯರ್ 8 ಮಂತ್ಸ್ ಆಯಿತು. ಸೊ ನಾವು she is bit okay. ಈಗ ಅವಳನ್ನ ಡೇ ಕೇರಿಗೆ ಜಾಯಿನ್ ಮಾಡಿಸಿದ್ದೀನಿ. ಸೊ ಹಾಫ್ ಡೇ ಡೇ ಕೇರಿಗೆ ಹೋಗ್ತಾಳೆ, ಸೆಕೆಂಡ್ ಹಾಫ್ ಬಂದು ನಿದ್ದೆ ಮಾಡ್ತಾಳೆ. ಸೊ ನನಗೆ ಲೈಕ್ ಈಗ I am properly I get more time for my work ಅಂತ ಇವಾಗ. ಸೊ ಯಾರಾದರೂ ವರ್ಕಿಂಗ್ ಮದರ್ಸ್ ಇದ್ದರೆ ಇನಿಷಿಯಲ್ ಡೇಸಲ್ಲಿ ನಿಮಗೆ ಒಬ್ವಿಯಸ್ಲಿ ಕಷ್ಟ ಅನಿಸುತ್ತೆ, ವರ್ಕ್ ಪಾಪು ಅಂತ ನಮಗೆ ಮೆಂಟಲಿ ಸ್ಟ್ರೆಸ್ ಆಗುತ್ತೆ. ಬಟ್ ಇವೆಂಚುಲಿ ಇದು ಸೆಟಲ್ ಆಗುತ್ತೆ. ಸೊ ಅದು ಸ್ಟಾರ್ಟಿಂಗ್ ಮಾತ್ರ ಸ್ವಲ್ಪ ಕಷ್ಟ ಇರುತ್ತೆ, ಸೊ ಮತ್ತೆ ಸೆಟ್ ಆಗುತ್ತೆ. ಸೊ 2025ಅಲ್ಲಿ this was my initial year of my 2025 ಇದಿತ್ತು. So first ಒಂದು 2-3 months, February, March, April, May ತನಕ I was like bit ಓ ಹೀಗೆ ಆಚೆ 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 ಇದೆ. ಆ್ಯಂಡ್ ಮೇ ಆಗ್ತಾ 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 second half of the year I was like stable. I could manage both ನಂಗೆ ಎನರ್ಜಿ ಬರೋಕ್ಕೆ ಸ್ಟಾರ್ಟ್ ಆಯಿತು. Like I can manage both work and ಪಾಪು ಅನ್ನೋ ಥರ ಮೈಂಡ್ ಸೆಟ್ ಆಯಿತು. ಸೊ ಹಾಗೆ ಯಾ, ಹೀಗೆ ಸ್ಟಾರ್ಟ್ ಆಯಿತು 2025. ಆ್ಯಂಡ್ then ಇನ್ನೇನು, ಹಾಂ, ನಂದು ಯೂಟ್ಯೂಬ್ ಆಲ್ಸೋ. ಲೈಕ್ ನಾನು ಯೂಟ್ಯೂಬ್ 2019ರಲ್ಲಿ ಸ್ಟಾರ್ಟ್ ಮಾಡಿದೆ ಕಾಣ್ಬೇಕು. ಕೋವಿಡ್ ಟೈಮಲ್ಲಿ I was like, ನಾನು ತುಂಬ ಈ ವ್ಲಾಗ್ಸ್ ನೋಡ್ತಾ ಇದ್ದೆ, lifestyle ವ್ಲಾಗ್ಸು. ಸೊ ಹಾಗಾಗಿ ನಾನೊಂದು ಸ್ಟಾರ್ಟ್ ಮಾಡಬೇಕು ಮಾಡಬೇಕು ಅಂತ ಇತ್ತು. ಬಟ್ ನನಗೆ ಕ್ಯಾಮ್ರಾ ಫೇಸಿಂಗ್ ಏನೋ ಕಾನ್ಫಿಡೆನ್ಸ್ ಇರಲಿಲ್ಲ, ಹೆಸಿಟೇಷನ್ನು ಹಾಗೆ ಹೀಗೆ. So I was like skipping, ಮಾಡೋಣ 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 ಅಂತ. And then one fine day ಒಂದೆರಡು ವ್ಲಾಗ್ಸ್ ತೆಗೆದೆ ಹಾಕಿದ್ದೆ. 2019ರಲ್ಲಿ, 2020 ಸ್ಟಾರ್ಟಿಂಗಲ್ಲಿ ಒಂದೆರಡು ವ್ಲಾಗ್ಸ್ ಹಾಕಿದ್ದೆ. ಮತ್ತು I had a gap because ನಂದು ವರ್ಕ್ ಇದೆಯಲ್ಲ, so work takes more of my energy. So ಹಾಗಾಗಿ ನನಗೆ ಇದಕ್ಕೆ ಟೈಮೇ ಸಿಕ್ಕಲ್ಲ. ಸೊ ಮಾಡೋದು ಬಿಡೋದು ಹಾಗೆ. ಹಂಗೆ ಅಗೇನ್ 2021ಲ್ಲೂ ಅಷ್ಟೇ ಒಂದೆರಡು ವ್ಲಾಗ್ ಮಾಡಿದೆ, ಮತ್ತೆ ಬಿಟ್ಟೆ. 2022 ಅಲ್ಲಿ I was like no, ಮಾಡಲೇಬೇಕು, ಲೈಕ್ ನೋಡೋಣ ಯೂಟ್ಯೂಬ್ ಹೇಗೆ ವರ್ಕ್ ಆಗುತ್ತೆ. Because ನನ್ನ ಸುತ್ತಮುತ್ತ ನಂದು ಫ್ಯಾಮಿಲಿ, ನನ್ನ ರಿಲೇಟಿವ್ಸ್ ಅಥವಾ ನನ್ನ ಸುತ್ತಮುತ್ತದಲ್ಲಿ ಆಗ ನಾನು ಸ್ಟಾರ್ಟ್ ಮಾಡುವಾಗ ಯಾರೂ ಯೂಟ್ಯೂಬರ್ಸ್ ಇರಲಿಲ್ಲ. I was just consuming the content, but I was not giving any content. So ಹಾಗಾಗಿ ಲೈಕ್ 2020ಅಲ್ಲಿ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಆವಾಗಲೂ ಅಷ್ಟೇ, ಲೈಕ್ ಸ್ಲೋ ಫೇಸಲ್ಲಿ. ಬಟ್ ನಂಗೆ ಪ್ರಾಬ್ಲಮ್ ಏನಂದರೆ, ಈ ವಾರ ಈ ಟೈಮಲ್ಲಿ ಈ ದಿನ ವ್ಲಾಗ್ ಹಾಕಬೇಕು ಅಂತ ಇರುತ್ತೆ. ಸೊ ಆ ಟೈಮಲ್ಲಿ ನನಗೆ ಹಾಕೋಕ್ಕೆ ತುಂಬ ಕಷ್ಟ, because of my busy schedule. ನನಗೆ ಯಾವಾಗ ಟೈಮ್ ಸಿಗುತ್ತೆ ಆಗ ನಾನು ವ್ಲಾಗ್ ಮಾಡಬೇಕು, ಎಡಿಟ್ ಮಾಡಬೇಕು, ಪೋಸ್ಟ್ ಮಾಡಬೇಕು. ಸೊ ಇವತ್ತಿಗೂ that is my main challenge YouTube ಅಂತ ಬಂದರೆ. ಲೈಕ್ ಈ ದಿವಸ ಈ ಗಂಟೆ ಇವತ್ತು ವ್ಲಾಗ್ ಪೋಸ್ಟ್ ಮಾಡ್ತೀನಿ, that is not possible. Because ನಂಗೆ ಎಷ್ಟೊಂದು ಜನ ಕೇಳ್ತಾರೆ, ಯಾಕೆ ನೀವು ಹೀಗೆ ಪೋಸ್ಟ್ ಮಾಡ್ತಾ ಇರಿ, we like watching you on the screen ಅಂತ ಎಲ್ಲ. But problem for me is ಇವಾಗ ಆಫೀಸ್ ವರ್ಕ್ ಒಂದೊಂದು ಸರ್ತಿ ಜಾಸ್ತಿ ಸಿಕ್ಕಾಪಟ್ಟೆ ವರ್ಕ್ ಲೋಡ್ ಇರುತ್ತೆ, ಎಕ್ಸಾಸ್ಟ್ ಆಗಿಬಿಡ್ತೀನಿ, ಮೀಟಿಂಗ್ಸು, ಕಾಲ್ಸು, ಮಾತಾಡೋದು ಅದು ಇದು ಅಂತ. ಅದಾದಮೇಲೆ ಧ್ವನಿ ಜೊತೆ ಎಕ್ಸಾಸ್ಟ್ ಆಗ್ತೀನಿ ಕೆಲವು ಸರ್ತಿ, ಅವಳಿಗೆ ಹುಷಾರಿಲ್ಲ ಅದು ಇದು ಅಂತ ಹೇಳಿ. ಕೆಲವೊಮ್ಮೆ ನನಗೆ ಹುಷಾರಿರೋದಿಲ್ಲ, ಹಲ್ಲು ನೋವೆಲ್ಲ ಆಗಿ, ಸೊ ರೂಟ್ ಕೆನಲ್ ಅದು ಇದು ಅಂತ. ಸೊ ಹಾಗೆ ಆಚೆ ಈಚೆ ಎಲ್ಲ ಆಗಬೇಕಾದ್ರೆ ನನಗೆ ಆ ಟೈಮಲ್ಲಿ ಮಾಡೋಕ್ಕಾಗಲ್ಲ. ಸೊ ಲೈಕ್ ನನಗೆ ಯಾವಾಗ ಆಗುತ್ತೆ ಆವಾಗ ನಾನು ಪೋಸ್ಟ್ ಮಾಡ್ತೇನೆ. That is why ನಂದು ಸ್ಲೋ ಗ್ರೋತ್ ಆಗ್ತದೆ. But that's okay, I am happy with that. So ಹಾಗೆ 2022 ಅಲ್ಲಿ ನಾನು ಸ್ಟಾರ್ಟ್ ಮಾಡಿದೆ. ಆವಾಗಲೂ ಅಷ್ಟೇ ಸ್ವಲ್ಪ ಟೈಮ್ ಮಾಡಿದೆ. ಮತ್ತು ಅದಾದಮೇಲೆ 23ಯಲ್ಲಿ ನನಗೆ ಲಂಡನ್ಗೆ ಹೋಗಬೇಕಾಗಿತ್ತು, ಮತ್ತು ಮದುವೆ ಫಿಕ್ಸ್ ಆಯಿತು, ಥೈರಾಯ್ಡ್ ಇಶ್ಯೂಸ್ ಬಂತು, ವೆಯ್ಟ್ ಗೇನು ಅದು ಇದು ಹೆಲ್ತ್ ಇಶ್ಯೂಸ್ ಅಂತೇಳಿ ನಾನು ಮತ್ತು ಅದಾಗಿ ಪ್ರೆಗ್ನೆಂಟ್ ಆದೆ. ಸೊ ಕನ್ಸೀವ್ ಆದಮೇಲೆ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಇತ್ತು, ಬೆಡ್ ರೆಸ್ಟ್ ಅದು ಇದು ಅಂತ ಹೇಳಿದರು. ಸೊ 23, 24 ಫುಲ್ ಪಾಸ್ ಆಗೋಯಿತು ನಂದು ಯೂಟ್ಯೂಬು. ಎಗೇನ್ 25ಅಲ್ಲಿ I started. ನೋಡೋಣ ನೆಕ್ಸ್ಟ್, ಲೈಕ್ ಈಗ ನಾನು ಮಗು ಎಲ್ಲ ಸೇಫಾಗಿ ಆಯಿತು, ಇನ್ನು ಅವಳು ಸೇಫಾಗಿದ್ದಾಳೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳುವಾಗ ಲೈಕ್ let's start again ಅನ್ನೋ ಥರ ಮತ್ತು 25ಅಲ್ಲಿ ಸ್ಟಾರ್ಟ್ ಮಾಡಿದೆ. ಸೊ 25 ಫೆಬ್ಬಲ್ಲಿ I think I started again. Initial first year ಇನಿಷಿಯಲಲ್ಲಿ ಒಂದು 3-4 ತಿಂಗಳು ಕರೆಕ್ಟಾಗಿ ವೀಕ್ಲಿ ಒಂದೊಂದು ಪೋಸ್ಟ್ ಮಾಡ್ತಾ ಬಂದೆ. ಮತ್ತೆ ಮತ್ತೆ ಸ್ಲೋ ಆಯಿತು. ಆದರೂ ಪರವಾಗಿಲ್ಲ, like I have ಏನೋ ಗ್ರೋನ್. ಫಸ್ಟ್ ಇನಿಷಿಯಲ್ ನಾನು ಫೆಬ್ಬಲ್ಲಿ ಸ್ಟಾರ್ಟ್ ಮಾಡುವಾಗ 300, 280, 300 ಸಬ್ಸ್ಕ್ರೈಬರ್ಸ್ ಏನೋ ಇದ್ದರು. ಸೊ ಇವತ್ತಿಗೆ ಎಂಡ್ ಆಫ್ 2025ಅಲ್ಲಿ I have 835 something subscribers ನಾವು ರೀಚ್ ಆಗಿದ್ದೀವಿ. ಇನ್ನೊಂದು ಅನದರ್ 200 ಆದರೆ 1K ನಾವು ರೀಚ್ ಆಗ್ತೀವಿ. So it is not bad ಅಂತ ಹೇಳ್ಬೋದು. ಆ್ಯಂಡ್ then ನಂದು ವಾಚ್ ಅವರು ಅಷ್ಟೇ, ಇವಾಗ 1 and 1 1500 hours complete ಆಗಿದೆ. ಇನ್ನು 1500 ಹಾಕಬೇಕು, 3000 ವಾಚ್ ಅವರ್ ಆಗಬೇಕಾದ್ರೆ. ಸೊ 1500 ಬಾಕಿ ಇದೆ. ಸೊ ಅದಾಗುತ್ತೆ, ಪರವಾಗಿಲ್ಲ. ಹಾಗಾಗಿ ನಾನು ತುಂಬ ಫೋರ್ಸ್ ಮಾಡ್ತಿಲ್ಲ ನನ್ನ ಮೇಲೆ. ಸೊ 2026ರಲ್ಲಿ ನಾನು ಡಿಸೈಡ್ ಮಾಡಿದ್ದೀನಿ, ಲೈಕ್ ಕರೆಕ್ಟಾಗಿ ಯೂಟ್ಯೂಬ್ ವ್ಲಾಗ್ಸ್ ಮಾಡಬೇಕು, ಕರೆಕ್ಟಾಗಿ ಪೋಸ್ಟ್ ಮಾಡಬೇಕು ಅಂತ. ನೋಡೋಣ ಹೇಗೆ ಹೋಗುತ್ತೆ ಅಂತ. So yeah, that is one bet of 2025. And 2025ಲ್ಲಿ ನಾವು ಧ್ವನಿದು ಫಸ್ಟ್ ಬರ್ಡೇ ಇತ್ತು. ಸೊ ನಾವು ಗೋವಾಗೆ ಹೋಗಿದ್ವಿ, ಅದೆಲ್ಲ ಒಳ್ಳೆ ಟ್ರಿಪ್. ಅದ್ರದ್ದೆಲ್ಲ ವ್ಲಾಗ್ಸ್ ಹಾಕಿದ್ದೀನಿ, ಅದೆಲ್ಲ ಚೆನ್ನಾಗಿತ್ತು. ಅದಾಗಿ ಸ್ವಲ್ಪ ದೇವಸ್ಥಾನಗಳಿಗೆಲ್ಲ ಹೋಗಿ ಬಂದ್ವಿ. ಅದಾದಮೇಲೆ health wise it was good, but only problem ನನಗೆ ಹಲ್ಲಿದು ಎರಡು ಪ್ರಾಬ್ಲಮ್ ಇತ್ತು. ಒಂದು ಸೈಡ್ ಈ ಕಡೆದು ರೂಟ್ ಕೆನಲ್ ಮಾಡಬೇಕಾಗಿತ್ತು, ಇನ್ನೊಂದು ಸರ್ತಿ ಈ ಕಡೆ ರೂಟ್ ಕೆನಲ್ ಮಾಡಬೇಕಾಗಿತ್ತು. ಸೊ I decided ಈ ಹಲ್ಲಿದು ಪ್ರಾಬ್ಲಮ್ ನಾನು 2025ಲ್ಲಿ ಮುಗಿಸ್ಬೇಕು, 26ರಲ್ಲಿ I don't want to go for dentist ಅಂತ ನಾನು ಡಿಸೈಡ್ ಮಾಡಿದೆ. So everything got completed in 25. ಅದಾಯಿತು. And work wise it was good, Dhwani was good, family was good, everything was very good. And crystals ನಂದು ಲೈಫಲ್ಲಿ ಎಂಟರ್ ಆಯಿತು. ಸೊ ಅದನ್ನು ಹಾಕಿ ನಾನು I like ಹೇಳಲಿಕ್ಕೆ ಆಗಲ್ಲ, this lot of changes ನಾನು ಕ್ರಿಸ್ಟಲ್ಸ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲಿಂದ. ಆ್ಯಂಡ್ the problem ಏನಂದರೆ, ನನಗೆ ಮನೇಲಿರುವಾಗ ಕ್ರಿಸ್ಟಲ್ಸ್ ಹಾಕೋದು ತುಂಬ ಕಷ್ಟ, because ಧ್ವನಿ ಅದನ್ನ ಪುಲ್ ಮಾಡ್ತಾಳೆ. ಸೊ ಆಫೀಸ್ಗೆ ಹೋಗುವಾಗ ನಾನು ಯೂಶ್ವಲಿ ಹಾಕ್ಕೊಂಡು ಹೋಗ್ತಾಯಿದ್ದೆ. ತುಂಬ ಚೇಂಜಸ್ ಆಗಿದೆ ನನಗೆ ಅದು ಹಾಕ್ಕೊಂಡ ಟೈಮಲ್ಲಿ ತುಂಬ ಚೇಂಜಸ್ ಇತ್ತು. ಆ್ಯಂಡ್ then ಸ್ವಲ್ಪ ದಿವಸ ಆದಮೇಲೆ ನಾನು ತುಂಬ ಡೀಪಾಗಿ ಹೋಗ್ತಾ ಇದ್ದೀನಿ ಅಂತ ಫೀಲ್ ಆಯಿತು ಅದನ್ನು ಹಾಕ್ಕೊಂಡ್ಮೇಲೆ. ಆಮೇಲೆ ಸ್ಪಿರಿಚುಯಾಲಿಟಿ ವೈಸ್ ಆಗಿರ್ಬೋದು, ತುಂಬ ಪೂಜೆ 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 ಅಂತ ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ I'm like ಹಾಂ, ಸ್ವಲ್ಪ ಸ್ಲೋ ಮಾಡೋಣ ಅಂತ ಬಿಚ್ಚಿಟ್ಟೆ ಸ್ವಲ್ಪ ದಿವಸದಿಂದ. ಸ್ವಲ್ಪ ರೆಸ್ಟ್ ತಗೊಳ್ತಾ ಇದ್ದೆ, ನೋಡೋಣ ಏನೋ ಇಯರ್ ಎಂಡ್ ಬಂತಲ್ಲ, ಸೊ ಸ್ವಲ್ಪ ಮೆಂಟಲಿ, ಫಿಸಿಕಲಿ, ವರ್ಕ್ ವೈಸ್ ಎಲ್ಲನೂ ಒಂದು ಸ್ವಲ್ಪ ರೆಸ್ಟ್ ಬೇಕು ಅಂತ ಸ್ವಲ್ಪ ವ್ಲಾಗ್ಸು ಮಾಡದೆ ಏನು ಮಾಡದೆ ಸುಮ್ಮನೆ ಕೂತ್ಕೊಂಡಿದ್ದೀನಿ ಸ್ವಲ್ಪ ದಿವಸ. ಆ್ಯಂಡ್ 2026ರಲ್ಲಿ let's start it again. ನಂದು ಕ್ರಿಸ್ಟಲ್ಸ್ ಆಗಿರ್ಬೋದು, ಲೈಕ್ ಆಲ್ ಟುಗೆದರ್ ಎಲ್ಲ ಮತ್ತೆ ಸ್ಟಾರ್ಟ್ ಮಾಡೋಣ. ಸೊ ನಾನು ಕ್ರಿಸ್ಟಲ್ದು ಇನ್ನೊಂದು ವ್ಲಾಗ್ ಮಾಡ್ತೀನಿ, ಅದೆಲ್ಲ ಯೂಸ್ ಮಾಡ್ತಿದ್ದೀನಿ, ಅದು ಏನೆಲ್ಲ ಚೇಂಜಸ್ ಆಯಿತು ಅಂತ. So that is one bet. And then ಹಾಂ, ನಂದು Vision board. ಸೊ ನಾನು 2025ಲ್ಲಿ ಒಂದು Vision board ಮಾಡಿದೆ. That was like ನನಗೆ ಯಾವತ್ತೂ ಮಾಡಿರಲಿಲ್ಲ vision board. I like 2025ಲ್ಲಿ ಒಂದು ಟ್ರೈ ಕೊಡೋಣ ಅಂತ ಟ್ರೈ ಸ್ಟಾರ್ಟ್ ಮಾಡಿದೆ. ಸೊ ನಾನು ತುಂಬ ಮಿನಿಮಲಿಸ್ಟಿಕ್ ಆಗಿ ಒಂದು ಎರಡು ಫೋಟೋಸ್ನ ಹಾಕ್ಕೊಂಡಿದ್ದೆ. ಸೊ ಒಂದು ನಾಲ್ಕೈದು ಫೋಟೋಸ್ ನಾನು ಮಾತ್ರ ವಿಷನ್ ಬೋರ್ಡಲ್ಲಿ ಹಾಕ್ಕೊಂಡಿದ್ದಿದ್ದು. ಒಂದು ಏನು ನಂದು ಲೋನ್ಸ್ ಇತ್ತು. ನಂದು ಲೋನ್ಸ್ ಏನಂದರೆ ಈ ಕ್ರೆಡಿಟ್ ಕಾರ್ಡ್ ಲೋನ್ಸ್ ಇತ್ತು ತುಂಬ. ಅದು ಇದು ಐಟಮ್ಸ್ ಎಲ್ಲ ತೆಗೆದು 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 ಅದೆಲ್ಲ EMI EMI ಅಂತ ಹಾಕಿಟ್ಟು, ಸೊ ಮಂತ್ಲಿ ಒಂದು 20-30 ತೌಸಂಡ್ ಈ EMIs pay ಮಾಡೋಕ್ಕೆ ಹೋಗ್ತಾಯಿತ್ತು. ಸೊ ನಾನು ಡಿಸೈಡ್ ಮಾಡಿದೆ, 25ಲ್ಲಿ Vision board ಮಾಡಬೇಕಾದ್ರೆ ನಂದು ವಿಷನ್ ಬೋರ್ಡಲ್ಲಿ ಹಾಕ್ಕೊಂಡಿದ್ದೆ ಲೋನ್ ರೀಪೇಡ್ ಅಂತ. So that was one bit ಹಾಕ್ಕೊಂಡಿದ್ದೆ. ಇನ್ನೊಂದು ನಂದು ವೆಯ್ಟ್ ಲಾಸ್ ಹಾಕ್ಕೊಂಡಿದ್ದೆ. ಅದಲ್ಲದೆ ಟ್ರಿಪ್ಸ್ ಇತ್ತು, ಟ್ರಾವೆಲಿಂಗ್ ಇತ್ತು, ಫ್ಲೈಟಲ್ಲಿ ಹೋಗಬೇಕು ಅಂತ ಹಾಕ್ಕೊಂಡಿದ್ದು. ಮತ್ತು ಒಂದು ಬೀಚಿದೊಂದು ಹಾಕ್ಕೊಂಡಿದ್ದೆ. ಆ್ಯಂಡ್ ಯೂಟ್ಯೂಬ್ದು ಹಾಕ್ಕೊಂಡಿದ್ದೆ ಆಬ್ವಿಯಸ್ಲಿ.
ಇಷ್ಟೇ ಇಷ್ಟೇ ಅಂದ್ಕೊಂಡೆ. ಲೈಕ್ ಒಂದು ನಾಲ್ಕೈದು ಫೋಟೋಸ್ ನೋಡೋಣ ಹೇಗೆ ವರ್ಕ್ ಆಗುತ್ತೆ ಅಂತ ನಾಲ್ಕೈದು ಫೋಟೋಸ್ ಹಾಕ್ಕೊಂಡಿದ್ದೆ. ಬಟ್ ನಾನು ಬೋರ್ಡ್ ಏನು ಮಾಡಿರಲಿಲ್ಲ, ಜಸ್ಟ್ ಮೊಬೈಲಲ್ಲಿ ಒಂದು ವಾಲ್ಪೇಪರ್ ಥರ ಮಾಡ್ಕೊಂಡು ಹಾಕ್ಕೊಂಡಿದ್ದೆ. So you believe it or not, ಅದರಲ್ಲಿ ಹಾಕಿರೋ ಎಲ್ಲ ಫೋಟೋಸು ಆಲ್ಮೋಸ್ಟ್ ಏನೋ ಆಗಿದೆ ಅಂತ ಹೇಳ್ಬೋದು. ಅಂದರೆ ನಾನು ಲೋನ್ ರೀಪೇಮೆಂಟ್ ಮಾಡಬೇಕು ಅಂತ ಹಾಕ್ಕೊಂಡಿದ್ದಲ್ಲಿ ನಂದು ಮೇಜರ್ ಲೋನ್ಸ್, ಕಾರ್ ಲೋನ್ ಮತ್ತು ಪರ್ಸ್ನಲ್ ಲೋನ್ ಅದಿನ್ನೂ ಇದೆ. ಮದುವೆಗಂತ ನಂದು ಪರ್ಸ್ನಲ್ ಲೋನ್ ತೊಗೊಂಡಿದ್ದು ಆ್ಯಂಡ್ ಕಾರ್ ಲೋನ್ ತೊಗೊಂಡಿದ್ದು ಅದಿದೆ. ಅದಲ್ಲದೆ ನಂದು ಚಿಕ್ಕ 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 EMIs ಏನೇನಿತ್ತು ಅಂತ ಅದು ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಆಗಿದೆ. ಸೊ ಲಾಸ್ಟ್ ಇನ್ನೊಂದು ಬಿಟ್ಟಿದೆ. ಸೊ ಅದನ್ನು ನಾನು 26ರಲ್ಲಿ ಫಿನಿಶ್ ಮಾಡ್ತೇನೆ ಅಂತ ನಾನು 26 ವಿಷನ್ ಬೋರ್ಡಲ್ಲಿ ಹಾಕ್ಕೊಂಡಿದ್ದೀನಿ. So that came true, loan repayment. And ಅದು ನೆಕ್ಸ್ಟ್ ಯೂಟ್ಯೂಬ್ದು, ಆಬ್ವಿಯಸ್ಲಿ ಯೂಟ್ಯೂಬ್ ಗ್ರೋತ್ ಆಗಿದೆ. 250, 260 ಸಮಥಿಂಗಿಂದ ನಾನು 835 ತನಕ ಬಂದಿದ್ದೀನಿ. Obviously it's a great great growth. So ಅದೂ ಆಗಿದೆ. ಆ್ಯಂಡ್ then ಇನ್ನೇನು ಹಾಕ್ಕೊಂಡಿದ್ದು, ಹಾಂ, ಫ್ಲೈಟಲ್ಲಿ ಹೋಗ್ಬೇಕು ಅಂದ್ಕೊಂಡಿದ್ದು ಹಾಕ್ಕೊಂಡಿದ್ದೆ ಫೋಟೋ. ಸೊ ನಾವು ಗೋವಾಗೆ ಫ್ಲೈಟಲ್ಲಿ ಹೋದ್ವಿ ಆ್ಯಂಡ್ ಬೀಚ್ ನೋಡಬೇಕು ಅಂತ. ಸೊ ಗೋವಾ ಬೀಚಸ್ ಎಲ್ಲ ಸುತ್ತಾಡಿದ್ದಾಯಿತು. ಆ್ಯಂಡ್ then ಇನ್ನೊಂದೇನು, ಅದು ಆ ಕೊಲಾಜಲ್ಲಿ ಒಂದು ಎಕ್ಸಿಸ್ಟಿಂಗ್ ಆಲ್ರೆಡಿ ಒಂದು ಫೋಟೋ ಇತ್ತು, which is like orange photo ಇತ್ತು, ಒಂದು ಬುಟ್ಟಿಯಲ್ಲಿ ಆರೆಂಜ್ ಇಟ್ಟಿದ್ದು ಒಂದು ಫೋಟೋ ಇತ್ತು. ಸೊ ನಾನು ಅಂದ್ಕೊಂಡೆ let it be, ನೋಡೋಣ, I am just trying it ಅಲ್ಲ ವಿಷನ್ ಬೋರ್ಡು, ಸೊ ನೋಡೋಣ ಹೆಂಗಿರುತ್ತೆ ಅಂತೇಳಿ ನಾನು ಅದು ಹಂಗೆ ಬಿಟ್ಟಿದ್ದೆ ಫೋಟೋನ. ನೋಡಿದರೆ 2025ರಲ್ಲಿ ಯಾವಾಗಲೂ ನಮ್ಮನೇಲಿ ಆರೆಂಜು. ಧ್ವನಿಗೆ ಹುಷಾರಿಲ್ಲದೆ ಆಯಿತು. ಸೊ ಆಗ ಡಾಕ್ಟರ್ ಹೇಳಿದರು, "You should give more orange vitamins." ಅದಾದಮೇಲೆ ನಮ್ಮ ಅವಳು ಧ್ವನಿನೂ ಸಹ ಫಸ್ಟ್ ನಾವು ಆರೆಂಜ್ ಇಂಟ್ರಡ್ಯೂಸ್ ಮಾಡುವಾಗ ಚೆನ್ನಾಗಿ ತಿನ್ನೋಕೆ ಸ್ಟಾರ್ಟ್ ಮಾಡಿದ್ಲು. ಸೊ ನಾವೇನು ಅಂದ್ಕೊಂಡ್ವಿ, it's good for health ಅಲ್ಲ, ಸೊ ಕೊಡೋಣ ಅಂತ. ಸೊ ಈಗೇನಾಯಿತು ಅಂದರೆ ಅವಳು ತಿನ್ನೋಕ್ಕೂ ಸ್ಟಾರ್ಟ್ ಮಾಡಿದ್ಲು ಆ್ಯಂಡ್ ಡಾಕ್ಟರ್ ಹೇಳಿದ್ದು ಆಯಿತು. ಈಗ ನೋಡಿದರೆ ಮನೆ ತುಂಬ ಆರೆಂಜ್. ನಮ್ಮ ಫ್ರೂಟ್ ಬೌಲಲ್ಲಿ ಯಾವಾಗ ನೋಡಿದ್ರು ಆರೆಂಜ್ ತುಂಬಿರುತ್ತೆ. Like, I was like, "What is this?" Vision ಬೋರ್ಡಲ್ಲಿ ನಾನು ಸುಮ್ಮನೆ ಇಟ್ಕೊಂಡಿದ್ದೆ ಫೋಟೋ, ಇಲ್ಲಿ ನೋಡಿದ್ರೆ ರಿಯಲ್ ರಿಯಲ್ ಆಗಿ ಅದು ಆಗ್ತಾ ಇದೆ. ಸೊ ಎಷ್ಟೊಂದು ಆರೆಂಜಸ್ ಇದೆ ಅಂತ. So that is one happened. ಇನ್ನೊಂದು ಆಬ್ವಿಯಸ್ಲಿ ನಂದು ವೆಯ್ಟ್ ಲಾಸ್ ಇದು ಹಾಕ್ಕೊಂಡಿದ್ದೆ. ಸೊ ಅದಾಗಿಲ್ಲ. ಆ್ಯಕ್ಚುಲಿ ನಾನು ವೆಯ್ಟ್ ಗೇನ್ ಆಗಿದ್ದೀನಿ ವೆಯ್ಟ್ ಲಾಸ್ಗಿಂತ. ನಂದು ಪೋಸ್ಟ್ ಪಾರ್ಟಮ್ ಟೈಮಲ್ಲಿ ನಾನು ನನ್ನ ಒರಿಜಿನಲ್ ವೆಯ್ಟಿಗೆ ಬಂದಿದ್ದೆ ಬಾಣಂತಿ ಟೈಮಲ್ಲಿರುವಾಗ. ಮತ್ತು ಈಗ ರೀಸೆಂಟ್ ಒಂದು 3 ಮಂತ್ಸಿಂದ have gain weight. So ಅದನ್ನು ಸರಿ ಮಾಡಬೇಕು. ಏನಂದರೆ ಅದಕ್ಕೆ ಫ್ರೀಯಾಗಿ ಬಿಟ್ಟಿದ್ದೆ. ನನಗೆ ಈ ವರ್ಕ್ ಸ್ಟ್ರೆಸ್ ಮತ್ತು ಮಗು ನೋಡ್ಕೊಳ್ಳೋಷ್ಟರಲ್ಲಿ ಸುಸ್ತಾಗಿ ಹೋಗ್ತಿತ್ತು. ಇನ್ನು ಡಯಟಿಂಗ್ ಎಲ್ಲಿ ಮಾಡೋದು, ವಾಕಿಂಗ್ ಎಲ್ಲಿ ಮಾಡೋದು? ಸೊ ಊಟ ಮಾಡಿ ಮಲ್ಕೊಳ್ಳೋದು, ಈ ಥರ ಸಿಚುವೇಶನ್ ಇತ್ತು. ಆ್ಯಂಡ್ ಇನ್ನೊಂದು ಏನಾಯ್ತು ಅಂದರೆ 9:30ಗೆ ಧ್ವನಿ ಮಲಗೋದು. ಸೊ ಅವಳು ಮಲಗಿದ ಮೇಲೆ ನಾನು ಊಟ ಮಾಡಬೇಕು. ಅದಕ್ಕಿಂತ ಮುಂಚೆ ಕುಕ್ ಮಾಡೋದಾಗಿರುತ್ತೆ. ಸೊ ಮನೆಗೆ, ಆಫೀಸಿಂದ ಮನೆಗೆ ಬಂದಮೇಲೆ ಕುಕ್ ಮಾಡಿ, ಧ್ವನಿ ಮತ್ತು ಧ್ವನಿದ ಐಟಮ್ ಬೇರೆ ಫುಡ್ ಕುಕ್ ಮಾಡಿ, ಅವಳಿಗೆ ಊಟ ಮಾಡಿಸಿ, ಅವಳು ಮಲಗಿದ ಮೇಲೆ ನನಗೆ ಊಟ ಮಾಡೋಕ್ಕೆ ಟೈಮ್ ಸಿಗ್ತಿತ್ತು. ಸೊ ಹಾಗಾಗಿ 9:30, 10 ಓ ಕ್ಲಾಕಿಗೆಲ್ಲ ಊಟ ಆಗೋಗ್ತಿತ್ತು. ಸೊ ಅದರಿಂದ I think ನಾನು ವೆಯ್ಟ್ ಗೇನ್ ಆಗಿದ್ದೀನಿ. ಸೊ ಅದನ್ನು ಇವಾಗ 26ರಲ್ಲಿ ಸರಿ ಮಾಡೋಣ. ಸೊ that is my 26ರಲ್ಲಿ next continue ಆಗ್ತಿರೋ ನೆಕ್ಸ್ಟ್ ಗೋಲ್. ಸೊ ಹಾಗೆ ಹೀಗೆ vision board ಆಲ್ಮೋಸ್ಟ್ ನಂದು 25ಅಲ್ಲಿ ನಂದು vision board has come true. So ನಾನು 26ಗೆ ಇನ್ನೂ ಎಕ್ಸ್ಟ್ರಾಡಿನರಿ ಆಗಿ ಪ್ಲ್ಯಾನ್ ಮಾಡಿದ್ದೀನಿ. ಸೊ ನನಗೆ ಬೋರ್ಡ್ ಮಾಡೋದು ಬೇಡ ಅಂತ ಇತ್ತು, vision board ಬೇಡ, ಸೊ ಜರ್ನಲಿಂಗ್ ಮಾಡಬೇಕು ಅಂತಿತ್ತು. ವಿಷನ್ ಜರ್ನಲಿಂಗ್ ಮಾಡೋಣ ಅಂತ ನಾನು 26ಗೆ ಪ್ಲ್ಯಾನ್ ಮಾಡಿಕೊಂಡೆ. ಸೊ ಹಾಗಾಗಿ ಎಲ್ಲ ರೆಡಿ ಮಾಡಿಕೊಂಡೆ ಆಯಿತು. ಇಷ್ಟು ದಿವಸ ಅದರಲ್ಲೇ ಇತ್ತು ರೆಡಿ ಮಾಡೋದು. ಧ್ವನಿ ಮಲಗಿದ ಟೈಮಲ್ಲಿ have to do all this journaling and all that ಅಂತ. ಸೊ ಯಾ, vision board ಕತೆ 25ದು ಹೀಗೆ. So everything has come true.
ನಂದು ಮೇನ್ ಗೋಲ್ 25ಲ್ಲಿದ್ದು to clear my EMIs. So ಅದು ಕ್ಲಿಯರ್ ಮಾಡಿ ಆಗಿದೆ. ಆ್ಯಂಡ್ ಟ್ರಿಪ್ ಹೋಗಬೇಕಿತ್ತು ಒಂದು, ಧ್ವನಿದು ಬರ್ಡೇಗೆ ಟ್ರಾವೆಲ್ ಮಾಡಬೇಕು ಅಂತಿತ್ತು, ಅದು ಮಾಡಿ ಆಯಿತು. ಸೊ ಈ ವರ್ಷದ vision board again continuation of 25. ಅಲ್ಲಿ ಯಾವುದೆಲ್ಲ ನಡೆದಿಲ್ಲ ಅದನ್ನು ನಡೆಸೋಣ ಈ ವರ್ಷದಲ್ಲಿ. ಸೊ ಅದನ್ನು ಸ್ವಲ್ಪ ಇನ್ನೂ ಎಲ್ಯಾಬ್ರೇಟ್ ಆಗಿ, ನಾನು ಲಾಸ್ಟ್ ಟೈಮಲ್ಲಿ ಸುಮ್ಮನೆ ಚಿಕ್ಕ ಚಿಕ್ಕದಾಗಿ ಹಾಕೊಂಡ್ಬಿಟ್ಟಿದ್ದೆ ಫೋಟೋದಲ್ಲಿ. ಸೊ ಈ ಥರ ಈ ಸರ್ತಿ ಅದನ್ನ ಎಲ್ಯಾಬ್ರೇಟ್ ಮಾಡಿಕೊಂಡು ಸ್ವಲ್ಪ ಅಫರ್ಮೇಷನ್ಸ್ ಎಲ್ಲ ಹಾಕ್ಕೊಂಡು ಇನ್ನೂ ಸ್ವಲ್ಪ ಇನ್ನೂ ಚೆನ್ನಾಗಿ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಇದು ಬಿಟ್ಟು ಇನ್ನು 25ಅಲ್ಲಿ, yeah, 25 everything is good. So ಹಾಗೆ 2025 went well, ಚೆನ್ನಾಗಿತ್ತು. Thumbs up for 2025. So ಈಗ welcome 2026 ಸ್ಟೇಟಲ್ಲಿದ್ದೀನಿ ನಾನು. ಸೊ ಫಸ್ಟ್ ನಂದು ಈ ಬುಕ್ ಇದೆ. ಇದೇನೆಂದರೆ ಪ್ಲ್ಯಾನರ್. ನನಗೆ ಈ ಬುಕ್ ಬರೋದನ್ನು ತುಂಬ ಇಷ್ಟ. ಅಂದರೆ ಡಿಸೈನ್ ಮಾಡೋದು, ಡೈಲಿ ಟಾಸ್ಕ್ ಬರೆಯೋದು, ಪ್ಲ್ಯಾನ್ಸ್ ಬರೆಯೋದು ತುಂಬ ಇಷ್ಟ. ಈವನ್ ನಂದು ಆಫೀಸಲ್ಲಿ ಸಪ್ರೇಟ್ ಬುಕ್ ಇದೆ. ಲೈಕ್ ಆ ದಿವಸ ಏನೇನು ಮಾಡಿದ್ದೀನಿ, ಏನೇನು ಪೆಂಡಿಂಗ್ ಇದೆ, so I keep noting it down. So ಹಾಗಾಗಿ ನನಗೆ ಇಷ್ಟ, ಪೆನ್ಸ್ ಅಂದರೆ ಇಷ್ಟ, ಬುಕ್ಸ್ ಅಂದರೆ ಇಷ್ಟ ಹಾಗೆ. ಸೊ ಹಾಗೆ ನಾನು 2026 ಪ್ಲ್ಯಾನರ್ ತೊಗೊಂಡೆ. ಸೊ ಈ ಪ್ಲ್ಯಾನರಲ್ಲಿ ಏನಂದರೆ ಇದೇನಿಲ್ಲ, ಜಸ್ಟ್ ಡೈಲಿ ಪ್ಲ್ಯಾನರ್. ಇಲ್ಲಿ ನಾನು ಸ್ಟಾರ್ಟಿಂಗಲ್ಲಿ ಕೆಲವು ಗೋಲ್ಸ್ ಹಾಕ್ಕೊಂಡಿದ್ದೀನಿ. What are my goals, places to visit ಇದೆ, ಮತ್ತು people to meet, habits to cultivate, goals to achieve. This is a planner which ನಾನು ಡೈಲಿ ಬೇಸಿಸಲ್ಲಿ ಯೂಸ್ ಮಾಡೋದು. ಸೊ ನಂದು ಮೇನ್ ಇಂಪಾರ್ಟೆಂಟ್ ಗೋಲ್ಸ್ ಏನೇನು ಜರ್ನಲಲ್ಲಿ ಹಾಕ್ಕೊಂಡಿದ್ದೀನಲ್ಲ, ಅದನ್ನು ಚಿಕ್ಕ ಚಿಕ್ಕದಾಗಿ ಇಲ್ಲಿ ಬರ್ಕೊಂಡಿದ್ದೀನಿ. ಸೊ that ಏನೋ ಡೈಲಿ ನೋಡಬೇಕಾದ್ರೆ ಜಸ್ಟ್ ಒಂದೊಂದು ನೋಡ್ಕೊಂಡು ಹೋಗೋಣ ಅಂತ ಬರ್ದಿದ್ದೀನಿ. ಸೊ ಇಲ್ಲೂ ಅಷ್ಟೇ, ಈಗ ನಂದು ಏನೆಲ್ಲ ಈ ವರ್ಷದ ಅಚೀವ್ ಮಾಡಬೇಕಂತ ಇರೋದು, ಯಾವ್ಯಾವ ಪ್ಲೇಸಿಗೆ ಹೋಗಬೇಕು ಅಂತ ಅದು ಬರೆದಿದ್ದೀನಿ. ಹ್ಯಾಬಿಟ್ಸ್, ಸ್ಕಿನ್ ಕೇರ್ ಮಾಡಬೇಕು, ವಾಕಿಂಗ್ ಮಾಡಬೇಕು, ಲೈಕ್ ಮೋರ್ ಇಂಪಾರ್ಟೆನ್ಸ್ ಕೊಡಬೇಕು ನನ್ನ ಬಗ್ಗೆ ನಾನು, ಲೈಕ್ ವೆಯ್ಟ್ ಲಾಸ್ ಆಗಿರ್ಬೋದು, ಹೆಲ್ದಿ ಈಟಿಂಗ್ ಆಗಿರ್ಬೋದು, ಸೊ ಅದೆಲ್ಲ ಇದೆ. ಆ್ಯಂಡ್ ಗೋಲ್ಸ್ ಟು ಅಚೀವ್, ಇನ್ನೊಂದು 2-3 ಲೋನ್ಸ್ ಇದೆಯಲ್ಲ ಅದನ್ನು ಕ್ಲೋಸ್ ಮಾಡಬೇಕು. ಅದು ಬಿಟ್ಟು ಇನ್ನೂ ಸ್ವಲ್ಪ ಎಲ್ಲ ಇನ್ನೂ ಬೈ ಮಾಡೋಕ್ಕಿದೆ, ಏನೇನೋ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಮತ್ತು ಸ್ವಲ್ಪ ತಗೊಳ್ಬೇಕು, ಏನೇನೋ ಪರ್ಚೇಸ್ ಮಾಡೋಕ್ಕೆಲ್ಲ ಇದೆ. ಸೊ ಅದೆಲ್ಲ ಬರ್ತಿದ್ದೀನಿ, ಏನೆಲ್ಲ ಪರ್ಚೇಸ್ ಮಾಡಬೇಕು, ಏನೆಲ್ಲ ಇನ್ವೆಸ್ಟ್ ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ಬರ್ತಿದ್ದೀನಿ. ಸೊ ಒಬ್ವಿಯಸ್ ನಾನು EMIs ಎಲ್ಲ ಕ್ಲೋಸ್ ಆಗುವಾಗ ಅದು savings where I have to put ಅಂತೆಲ್ಲ ಥರ ಬರ್ತಿದ್ದೀನಿ. So that is that. And ಇಲ್ಲಿ ಏನಂದರೆ 25ದೊಂದು ಜಸ್ಟ್ ಕ್ಯಾಲೆಂಡರ್ ಇದೆ, 26ದು ಎಲಾಬರೇಟೆಡ್ ಕ್ಯಾಲೆಂಡರ್ ಇದೆ, ಆ್ಯಂಡ್ 27ದೊಂದು ಚಿಕ್ಕದು ಕೊಟ್ಟಿದ್ದಾರೆ ಜಸ್ಟ್ ಫಾರ್ ರೆಫರೆನ್ಸ್ ಅಂತ. ಸೊ ಹಾಗೆ. ಆ್ಯಂಡ್ ಇಲ್ಲೂ ಅಷ್ಟೇ, ನಾನು ಇನ್ನೂ ಜಸ್ಟ್ ಸ್ಟಾರ್ಟ್ ಮಾಡಿಲ್ಲ. This is 26 ಇದಲ್ಲ. ಸೊ ನಾನೇನಂದರೆ ಬ್ರೈನ್ ಡಂಪ್ ಎಲ್ಲ ಕೊಟ್ಟಿದ್ದಾರೆ. ಸೊ ಏನಾದರೂ ನನಗೆ ಇಲ್ಲಿ ಕೆಲವು ಇದೆಲ್ಲ ಬರ್ಕೊಂಡಿದ್ದೀನಿ ನಾನು, keywords, what is it, switch words ಎಲ್ಲ ಬರ್ಕೊಂಡಿದ್ದೀನಿ. ಮತ್ತು ಏನೆಲ್ಲ ನಂದು 26 5ಅಲ್ಲಿ ಬಾಕಿ ಏನೇನಿತ್ತು ಕಂಪ್ಲೀಟ್ ಮಾಡೋಕ್ಕೆ ಅದನ್ನೆಲ್ಲ ಬರ್ಕೊಂಡಿದ್ದೀನಿ. ಲೈಕ್ ಧ್ವನಿದು ಪಾಸ್ಪೋರ್ಟ್ ಒಂದು ಆಲ್ಮೋಸ್ಟ್ ಅಪ್ಲೈ ಮಾಡಿ ಆಯಿತು. ಸೊ ಅದರ ವೆರಿಫಿಕೇಷನ್ ಥಿಂಗ್ಸ್ ಇದೆಲ್ಲ.
ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು. So this is, it goes to 26 20, ಅವಳದು ಜಾನ್ 19th verification ಇರೋದು. ಸೊ ಅದಕ್ಕೆ ಡಾಕ್ಯುಮೆಂಟ್ಸ್ ಏನೇನು ಬೇಕು, ಅದು ಇದು ಅಂತೆಲ್ಲ ಬರ್ಕೊಂಡಿದ್ದೀನಿ. So yeah, this is my, ಇಲ್ಲಿ ಏನಂದರೆ, ಹಾಂ, ಫಸ್ಟ್ ಆ್ಯಕ್ಚುಲಿ ಇಲ್ಲಿ ಏನು ಗೊತ್ತಾ, ಇಲ್ಲಿ ಒಂದು ಫಸ್ಟ್ ಶೀಟಲ್ಲಿ ಜಸ್ಟ್ ಚಿಕ್ಕ ಚಿಕ್ಕ ಬಾಕ್ಸಸ್ ಇದೆ, ಏನೇನು ಬೇಕು monthly wise, like Monday, Tuesday, Wednesday ಅಂತ ಅದಿದೆ. ಮತ್ತು ಇಲ್ಲಿ ಸ್ವಲ್ಪ ಎಕ್ಸ್ಪ್ಯಾಂಡೆಡ್ ಸ್ಪೇಸ್ ಜಾಸ್ತಿ ಕೊಟ್ಟಿದ್ದಾರೆ, ಲೈಕ್ ಏನೇನು ಟಾಸ್ಕ್ ಬರಿಬೋದು ಅಂತ. And weekly goal tracker. So ಇದು ನಂದು ಒಂದು ಬುಕ್ ಇದೆ. ಸೊ ಇದು ನಂದು ಡೈಲಿ ಪರ್ಪಸ್ಸಿಗೆ ನಾನು ಯೂಸ್ ಮಾಡಬೇಕು. ಅಂದರೆ ಇದರಲ್ಲಿ ನಂದು ವರ್ಕ್ ರಿಲೇಟೆಡ್ ಥಿಂಗ್ಸು ಬರುತ್ತೆ, ಮನೆ ರಿಲೇಟೆಡ್ ಥಿಂಗ್ಸು ಬರುತ್ತೆ, financial, like whatever handy, ನನಗೆ ದಿನ ಏನೇನು ಥಾಟ್ಸ್ ಓಡ್ತಾ ಇರುತ್ತೆ ಅದನ್ನೆಲ್ಲ ಮಾಡಲಿಕ್ಕೆ, like just to put it in a points, ಇದೊಂದು ಬುಕ್ ನಾನು ಯೂಸ್ ಮಾಡ್ತಾ ಇದ್ದೀನಿ. And then comes my journaling book. So this is my journaling book. ಇದೆಲ್ಲ ನಾನೇ ಮಾಡಿರೋದು ಜರ್ನಲಿಂಗ್ ಅಂತ. ಇದೆಲ್ಲ ಮ್ಯಾನಿಫೆಸ್ಟೇಷನ್ ಕೋಟ್ಸ್ ಎಲ್ಲ ಹಾಕೊಂಡ್ಬಿಟ್ಟಿದ್ದೀನಿ. I am blessed with an amazing life. I am happy and grateful for this life. My home filled with joy. I am in the flow of receiving my desires and wishes right now. Something wonder is about to happen to me. So all this manifestation ಕೋಟ್ಸ್ನ ಎಲ್ಲ ಹಾಕೊಂಡು this is journaling ಮಾಡಿದ್ದೀನಿ. ಸೊ ಈಗೇನಿದು ನನಗೆ, this is personal journaling. ಹಾಗಾಗಿ ನಾನು ಜಾಸ್ತಿ ಎಲ್ಲ ತೋರ್ಸೋಕ್ಕಾಗಲ್ಲ, ಏನೇನು ಮಾಡಿದೆ ಅಂತ ತೋರಿಸ್ತೀನಿ. ಸೊ ಇದು ತೋರಿಸ್ಬೋದು ನನಗೆ. ಇಲ್ಲೊಂದು ಲೈಕ್ ಇಂಟ್ರೊಡಕ್ಷನ್ ಪೇಜಲ್ಲಿ ಏನು ಮಾಡಿದೆ ಅಂತ. ಇದ್ರ ಮೇಲ್ಗಡೆ ನನ್ನ ಮಗಳದು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಆಗಿದೆ. ಸೊ ಅವಳು ಸ್ವಲ್ಪ ಗೀಚಿದಾಳೆ, ಪರವಾಗಿಲ್ಲ. ಸೊ ಅದು ನೋಡುವಾಗ ಗೊತ್ತಾಗುತ್ತೆ ನನ್ನ ಮಗಳದು ಕಲೆ ಏನೇನು ಅಂತ. ಸೊ ಹಾಗೆ ಎಲ್ಲ ಹಾಕ್ಕೊಂಡಿದ್ದೀನಿ. Welcome to 26. Currently I am in my lucky girl era. So ಇಲ್ಲೊಂದು ನಂದು ಅಪ್ಪದೊಂದು ಫೋಟೋ ಹಾಕ್ಕೊಂಡು my happy place ಅಂತ ಹಾಕ್ಕೊಂಡಿದ್ದೀನಿ. ಆ್ಯಂಡ್ then ಇಲ್ಲೊಂದು ಅಫರ್ಮೇಷನ್ ಇದೆ, "The timing is just right for something amazing to happen" ಅಂತ. ಆಮೇಲೆ ಇಲ್ಲೊಂದು ಜಸ್ಟ್ ನಾನು ಬರ್ದಿದ್ದೀನಿ, ಏನಂದರೆ, "I love every bit of my life. I have wholeheartedly accepted my life as it comes" ಅಂತ. ನನ್ನ ಲೈಫ್ ಹೇಗಿದೆ ಅದನ್ನ ನಾನು ಹೋಲ್ ಹಾರ್ಟೆಡಾಗಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ. ನಂಗೆ ಒಂದು ರಿಗ್ರೆಟ್ ಇಲ್ಲ, ಲೈಕ್ ನಾ ಹಂಗೆ ಮಾಡಬೇಕಿತ್ತು, ಹಿಂಗೆ ಮಾಡಬೇಕಿತ್ತು, ಹಂಗಿರ್ಬೇಕು, ಹಿಂಗಿರ್ಬೇಕು. No, what it is, it is what it is, ಅಷ್ಟೇ. ಅದು ಬರ್ಕೊಂಬಿಟ್ಟಿದ್ದೀನಿ ಫಸ್ಟಿಗೆ ಇಲ್ಲೇ. ಏನಾಗುತ್ತೋ ಅದು ಆಗಬೇಕು ಅಂತ ಆಗುತ್ತೆ, ಏನಾಗಬೇಕು ಅಂತ ಇರುತ್ತೋ ಅದಾಗುತ್ತೆ, ಅದನ್ನ ಯಾರು ತಪ್ಸೋಕ್ಕಾಗಲ್ಲ. So just accept it. So ನಮ್ಮ ಲೈಫಲ್ಲಿ ಏನೋ ಒಂದು ಕಷ್ಟ ಬಂತು, ಏನೋ ಒಂದು ಇದಾಯಿತು ಅಂತ ಹೇಳಿದ್ರೆ, ಅಯ್ಯೋ ಬಂತು, ಕಷ್ಟ ಬಂತು, ಕಷ್ಟ ಆಯಿತು, ಹಂಗಾಯ್ತು, ಹಿಂಗಾಯ್ತು ಅಂತ ಥಿಂಕ್ ಮಾಡೋ ಬದಲು, ಬಂದಿದೆ, it is what it is, just accept and ಅದು ಇವೆಂಚುಲಿ ಸರಿ ಆಗುತ್ತೆ, ಜಸ್ಟ್ ಮೂವ್ ಆನ್ ಅನ್ನೋ ಒಂದು ಥಾಟ್. ಸೊ ಅದು ಬರ್ಕೊಂಡಿದ್ದೀನಿ. ಆ್ಯಂಡ್ ಇದು ನನಗೆ ತುಂಬ ಇಂಪಾರ್ಟೆಂಟ್ ಆಗಿ ಬರ್ಕೊಳ್ಬೇಕಾಗಿದೆ, that is, I love every bit of my life. ಏನು ತಪ್ಪಾದರೂ, ಏನು ಸರಿ ಆದರೂ, ಏನು ಕಷ್ಟ ಬಂದರೂ, ಏನು ನಷ್ಟ ಆದ್ರೂ, I have to love my life because that is what it is. So ಹಾಗೆ ಅದೊಂದು ಕೋಟ್ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ನನ್ನ ಹೆಸರು ಅದು ಇದು ಅಂತೆಲ್ಲ ಅದು ಇದೆ. ಆ್ಯಂಡ್ ಹಾಂ, ಇದರಲ್ಲಿ ಏನು ಅಂದರೆ, ಇಲ್ಲಿ ಇಲ್ಲಿದೆ. ಸೊ ನೆಕ್ಸ್ಟ್ ಫಸ್ಟ್ ಪೇಜಲ್ಲಿ ಏನು ಅಂದರೆ, ಜಸ್ಟ್ ನನ್ನ ಗೋಲ್ಸ್ ಎಲ್ಲ ಎಲಾಬ್ರೇಟಾಗಿ ಬರ್ಕೊಂಡಿದ್ದೀನಿ, ಏನು ನನಗೆ ಮಾಡಬೇಕು. ಫಸ್ಟ್ ನಾನೊಂದು ಯೂನಿವರ್ಸಿಗೆ ಒಂದು ವರ್ಡಿಂಗ್ಸ್ ಬರ್ದಿದ್ದೀನಿ. ಅಲ್ಲಿ ಒಂದು ಇದು ಹಾಕ್ಕೊಂಡಿದ್ದೀನಿ, "The universe guides me in a miraculous way. My life is filled with perfect synchronicity" ಅಂತ ಬರ್ಕೊಂಡಿದ್ದೀನಿ. ಆ್ಯಂಡ್ ಇದೆಲ್ಲ ನಂದು ಗೋಲ್ಸ್, 2026ರಲ್ಲಿ ಏನೇನು ಗೋಲ್ಸ್, ಆ ಗೋಲ್ಸನ್ನು ಫುಲ್ ಎಲಾಬ್ರೇಟಾಗಿ ಮಾಡಿದ್ದೀನಿ. ಒಂದು ಟಾಪಿಕ್ ಬರೆದು ಏನು ಬೇಕು ಆ ಟಾಪಿಕಲ್ಲಿ. ಇದು next like health and fitness ಇದು ಒಂದು, next career wise what I want, ಅದಾಗಿ ವೆಲ್ತ್ ವೈಸ್ ನನಗೆ ಏನು ಬೇಕಾಗಿದೆ, ಆ್ಯಂಡ್ ಟ್ರಾವೆಲ್ ನಾವು ಎಲ್ಲೆಲ್ಲಿ ಮಾಡಬೇಕು ಅಂತಿದ್ದೀವಿ, ಫ್ಯಾಮಿಲಿ ಬಗ್ಗೆ like what I have to give more like quality time ಕೊಡಬೇಕು, ಎಲ್ಲನೂ ಲವ್ ಮಾಡಬೇಕು. ಸೊ ಹಾಗೆ ಒಂದು ಬರ್ಕೊಂಡಿದ್ದೀನಿ. ಲೈಫ್ ಸ್ಟೈಲ್, ಲೈಕ್ ಲೈಫ್ ಸ್ಟೈಲಲ್ಲಿ how I want my lifestyle this ಇಯರಲ್ಲಿ ಏನಿರಬೇಕು ಅಂತೇಳಿ ಅದನ್ನು ಬರ್ಕೊಂಡಿದ್ದೀನಿ. ಆ್ಯಂಡ್ then hobbies, ಯಾವುದೆಲ್ಲ ಹಾಬೀಸ್ ನನಗೆ ಈ ವರ್ಷ ಮಾಡಬೇಕು. ಲೈಫ್ ಸ್ಟೈಲಲ್ಲಿ ನನಗೆ ಏನೆಲ್ಲ ಮೆಟೀರಿಯಲ್ಸ್ ತೆಗಿಬೇಕು, ಐಟಮ್ಸ್ ಬಕೆಟ್ ಲಿಸ್ಟಲ್ಲಿ ನಂಗೆ ಅಷ್ಟೊಂದು ಏನಿಲ್ಲ ಈ ವರ್ಷ ಅದು ಬಕೆಟ್ ಲಿಸ್ಟಲ್ಲಿ ಲೈಕ್ ಪರ್ಚೇಸ್ ಮಾಡಬೇಕು ಅಂತ. ಚಿಕ್ಕ ಪುಟ್ಟದಿದೆ ಅಷ್ಟೇ. ಸೊ ಅದನ್ನೆಲ್ಲ ಚಿಕ್ಕ ಚಿಕ್ಕದೆಲ್ಲ ಚಿಕ್ಕ ಪುಟ್ಟದೆಲ್ಲ ಬರ್ಕೊಂಡಿದ್ದೀನಿ. ಲೈಕ್ ಹಾಬೀಸ್ ನಾನು ಏನೆಲ್ಲ ಈ ಸರ್ತಿ ಹಾಬೀಸ್ ಕಲ್ಟಿವೇಟ್ ಮಾಡಬೇಕು ಅಂದ್ರೆ ನಾನು ಬುಕ್ಸ್ ಓದೋದು ತುಂಬ ಇಷ್ಟ. ಸೊ ಈ ವರ್ಷ ನಾನು ಜಾಸ್ತಿ ಬುಕ್ಸ್ ಓದಬೇಕು, ರೀಡ್ ಮೋರ್ ಬುಕ್ಸ್ ಅಂತ ಬರ್ಕೊಂಡಿದ್ದೀನಿ. ಸ್ವಲ್ಪ ಯೋಗ ಎಲ್ಲ ಮಾಡಬೇಕು, ಸ್ವಿಮ್ಮಿಂಗ್ ಮಾಡಬೇಕು ಅಂತ ಒಂದಿದೆ, ನೋಡಬೇಕು. ನಾನು ಧ್ವನಿನ ಸ್ವಿಮ್ಮಿಂಗ್ ಕ್ಲಾಸ್ನ ಜಾಯಿನ್ ಮಾಡಿಸುವಾಗ I have to learn. ನನಗೆ ಸ್ವಿಮ್ಮಿಂಗ್ ಬರಲ್ಲ, so I have to learn swimming, ಅದೊಂದು ಹಾಕ್ಕೊಂಡಿದ್ದೀನಿ. ಮತ್ತು ಜರ್ನಲಿಂಗ್ ಈ ವರ್ಷ ಮಾಡಲೇಬೇಕು ಅಂತ ಬರ್ಕೊಂಡಿದ್ದೀನಿ. ಜರ್ನಲಿಂಗ್ ಮತ್ತು ಸ್ಕ್ರಿಪ್ಟಿಂಗ್ ಎರಡು ಮಾಡಬೇಕು ಅಂತ. ಮತ್ತು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ ಎಲ್ಲ ಸ್ವಲ್ಪ ಕಲಿಯುವ ಅಂತ. ಮತ್ತು ಮೋರ್ ಪೂಜೆ ಮತ್ತು ಸ್ವಲ್ಪ ಸ್ತೋತ್ರಗಳು, ನಾಮಗಳು, ವಿಷ್ಣು ಸಹಸ್ರನಾಮ ಕಲಿಬೇಕು, ಲಲಿತ ಸಹಸ್ರನಾಮ ಕಲಿಬೇಕು. ಸೊ ಅದನ್ನೆಲ್ಲ ಬರ್ಕೊಂಡಿದ್ದೀನಿ. ಆ್ಯಂಡ್ ಯೂಟ್ಯೂಬ್ದೊಂದು ಮಾಡಬೇಕು ಅಂತ ಬರ್ಕೊಂಡಿದ್ದೀನಿ. ಸೊ ಇದಾದಮೇಲೆ ಇದಿಷ್ಟು ಎಲಾಬ್ರೇಟೆಡ್ ಥಿಂಗ್ಸ್ ಆಯಿತಾ. ಒಂದು ಟಾಪಿಕ್ ಬಗ್ಗೆ ಏನೇನು ಬೇಕು ಅಂತ ಎಲಾಬ್ರೇಟಾಗಿ ಬರ್ದಿದ್ದೀನಿ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟಾಗಿ ನಾನು ಅಚೀವ್ ಮಾಡಲೇಬೇಕಾಗಿರೋದು ಏನು ಅಂತ 3 important things to be achieved in 2026 ಅಂತ ಬರ್ಕೊಂಡಿದ್ದೀನಿ. ಸೊ ಅದೊಂದು ವೆಯ್ಟ್ ಲಾಸು, ಮತ್ತು ಒಂದು ವರ್ಕ್ ರಿಲೇಟೆಡ್ ಥಿಂಗ್ಸ್, ಮತ್ತು ಸ್ವಲ್ಪ ಸೇವಿಂಗ್ಸು, ಮತ್ತು ಏನೋ ಇನ್ವೆಸ್ಟ್ಮೆಂಟ್ಸ್ ಅದು ಇದು ಅಂತ ಯೂಟ್ಯೂಬ್ ಅದೆಲ್ಲ ಬರ್ಕೊಂಡಿದ್ದೀನಿ. ಸೊ ಅದ್ರ ಹತ್ರ ಎಲ್ಲ ನಂದು ಅಫರ್ಮೇಷನ್ ಸ್ಟಿಕ್ಕರ್ಸ್ ಹಾಕ್ಕೊಂಡಿದ್ದೀನಿ. ಆ್ಯಂಡ್ then ಇಲ್ಲಿ ಒಂದು ಆ್ಯಕ್ಚುಲಿ ಜಸ್ಟ್ ಒಂದು ಪೇಜಲ್ಲಿ what I like ಅಂತ, let's talk about myself ಅಂತ. ನನಗೆ ಏನು ಇಷ್ಟ, ನಾ ಸಾಂಗ್ ಕೇಳೋದು ಇಷ್ಟನಾ, ಅಥವಾ ಏನು ತಿನ್ನೋದಿಷ್ಟ, ಬುಕ್ಸ್ ಓದೋದಿಷ್ಟ, ಯಾವ ಥರ ಬುಕ್ಸ್ ಓದೋದಿಷ್ಟ. ಸೊ ಆಲ್ ಅಬೌಟ್ ಮೀ ಇದರಲ್ಲಿ. ಮತ್ತು ಸ್ವಲ್ಪ ಎಲ್ಲ ಅಫರ್ಮೇಷನ್ ಸ್ಟಿಕ್ಕರ್ಸ್ ಇದು ಇನ್ನೂ ಫಿಲ್ ಮಾಡಬೇಕು, ಸ್ವಲ್ಪ ಮಾತ್ರ ಮಾಡ್ಕೊಂಡಿದ್ದೀನಿ. ಸೊ ಇದೊಂದು ಬಾಕಿ ಇನ್ನೂ ಇದೆ ಸ್ವಲ್ಪ. And then comes my vision board. Vision board ನಾನು ಆಬ್ವಿಯಸ್ಲಿ ಫುಲ್ ತೋರ್ಸೋಕ್ಕಾಗಲ್ಲ, because this is what I am manifesting. So ಒಂದು ಐಡಿಯಾ ಬರಲಿ ಅಂತ ಜಸ್ಟ್ ಈ ಒಂದು ತೋರಿಸೋಣ ಆಯಿತಾ. So this is my vision board. ಇದನ್ನು ನಾನು ಎರಡು ಪೇಜಲ್ಲಿ ಎಲ್ಲ ನಂದು ಸ್ಟಿಕ್ಕರ್ಸ್ ಎಲ್ಲ ಅಂಟಿಸ್ಕೊಂಡು ನನ್ನ ಅಫರ್ಮೇಷನ್ಸ್ ಏನೇನಾಗಬೇಕು ಅದನ್ನೆಲ್ಲ ಬರೆದು ರೆಡಿ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ then ಇನ್ನೊಂದು ಪೇಜಲ್ಲಿ ಸ್ವಲ್ಪ ಅದೇ ಸೇಮ್ ಅದರದ್ದು ಇನ್ನೂ ಎಕ್ಸ್ಟ್ರಾ ಪಿಕ್ಚರ್ಸ್ ಏನು ಸ್ಪೆಸಿಫಿಕ್ಕಾಗಿ ಏನೇನು ತೆಗಿಬೇಕು ಅಂತ ಅದ್ರದ್ದು ಪಿಕ್ಚರ್ಸ್ ಇದೆ. ಆ್ಯಂಡ್ ಇಲ್ಲಿ ಇದು ಸಹ ಸೇಮ್ ಪಿಕ್ಚರ್ಸ್ ಮತ್ತು ಸ್ವಲ್ಪ ಎಲ್ಲ ಬರ್ಕೊಂಡಿದ್ದೀನಿ. ಮತ್ತು ಇದು ಕೆಲವು ಅಫರ್ಮೇಷನ್ಸ್ ಇದೆ, ಅದನ್ನು ಅಂಟಿಸ್ಕೊಂಡಿದ್ದೀನಿ. ಇದು ದಿನ ಬೆಳಗ್ಗೆ ಎದ್ದು ಈ ಅಫರ್ಮೇಷನ್ಸ್ನ ಓದಬೇಕು ಅಂತ. I am living my best life, I realise anything that does not support me, support my highest good. I am proud of the person I am becoming. I am enough just as I am. I carry peace in my heart. I honour and respect my body. So ಹೀಗೆ ಅಫರ್ಮೇಷನ್ಸ್ ಇದು ಡೈಲಿ ಹೇಳ್ಬೇಕು ಅಂತೇಳಿ ಅಫರ್ಮೇಷನ್ಸ್ ಹಾಕ್ಕೊಂಡಿದ್ದೀನಿ. ಆ್ಯಂಡ್ then come ಸ್ವಲ್ಪ ಸ್ಕಿನ್ ಕೇರ್ ಅದ್ರದ್ದೆಲ್ಲ ಫೋಟೋ, ಹೇರ್ ಕೇರ್ದೆಲ್ಲ ಫೋಟೋಸ್ ಇದೆ. ಆ್ಯಂಡ್ then comes ಜಾಸ್ತಿ ಬುಕ್ಸ್ ಓದಬೇಕು ಅಂತ. ಸೊ ಆ ಬುಕ್ಸ್ ಇದೆಲ್ಲ ಇಲ್ಲಿ ಹಾಕ್ಕೊಂಡಿದ್ದೀನಿ. ಇನ್ನು ಯಾವ್ಯಾವ ಬುಕ್ಸ್ ನಾನು ಓದ್ತೇನೆ ಅದನ್ನೆಲ್ಲ ಇಲ್ಲಿ ಬರಿಬೇಕು ಅಂತ ಬುಕ್ಸ್ ಫೋಟೋ ಹಾಕ್ಕೊಂಡಿದ್ದೀನಿ. ಗರ್ಲ್ ರೀಡಿಂಗ್ ಅ ಬುಕ್ ಅದು.
ಅಷ್ಟೇ. ಸೊ ಇದು ನಂದು ಈ 2026ಗೆ ಬೇಕಾದಂಥದ್ದು ಫೋಟೋಸು. ಇನ್ನು ಇಲ್ಲಿಂದ ನಾನು ಜನವರಿದು ಸ್ಟಾರ್ಟ್ ಮಾಡ್ತೀನಿ. ಜನವರಿ ಜರ್ನಲಿಂಗ್ ಇರ್ಬೋದು. ಸೊ ನಾನು ಎವ್ರಿ ಡೇ ಅಥವಾ ವೀಕ್ಲಿ ಒನ್ಸ್ ಆದರೂ ನಾನು ಜರ್ನಲ್ ಮಾಡಬೇಕು. ಈ ವೀಕ್ ಏನಾಯಿತು, ಎಲ್ಲಿ ರಾಂಗ್ ಆಯಿತು, ಎಲ್ಲಿ ಸರಿ ಆಯಿತು, ಏನು ಸರಿ ಮಾಡ್ಕೊಳ್ಬೋದು, ಸೊ what I am ಅನ್ನೋದು. ಸೊ ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು ಜಾನ್ವರಿದು. ಹಾಗೆ ಜಾನ್ ಫೆಬ್ ನನಗೆ ಯಾವ್ಯಾವಾಗ ಸ್ಕ್ರಿಪ್ಟಿಂಗ್ ಮಾಡಬೇಕು, ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ ಏನೇನಿದೆ, like everything I want to put it in this book. So ನಾನು Vision board ಮಾಡಿಲ್ಲ, ವಿಷನ್ ಜರ್ನಲಿಂಗ್ ಮಾಡಿದ್ದೀನಿ. So this is what it is. ಹಾಗೆ ನೋಡೋಣ. And this is smaller one. ಇದರಲ್ಲಿ ನಂದು ಯೂಟ್ಯೂಬ್ ಏನಾದರೂ ಇದ್ರೂ ಅದೆಲ್ಲ ಇದರಲ್ಲಿ ಹೋಗುತ್ತೆ. ಸೊ ಅದೆಲ್ಲ ಇದ್ರಲ್ಲಿ ಬರ್ಕೊಳ್ಳೋಕ್ಕೆ. ಇದೆಲ್ಲ this is mainly for my manifestation ಅಂತಲೇ ಹೇಳ್ಬೋದು. And this is for my daily planner. ಹಾಗೆ ದಿಸ್ ಎರಡು ಬುಕ್ಕು 2026ಲ್ಲಿ ಹೋಗ್ತಾ ಇದೆ. ಯಾ ಗೈಸ್, ಇದು. ಆ್ಯಂಡ್ ನೀವು ಮಾಡಿ vision board. Actually it comes true, trust me, because ನಾನು ಲಾಸ್ಟ್ ಇಯರ್ ಸುಮ್ಮನೆ ಮಾಡಿದೆ, ನೋಡೋಣ ಏನಾಗುತ್ತೆ ಅಂತ ಸುಮ್ಮನೆ ಮಾಡಿ ನೋಡಿದಾಗ ಎಷ್ಟೊಂದು ಅದರಲ್ಲಿ ಆಗಿದೆ. ಎಲ್ಲೆಲ್ಲಿಂದನೂ ನನಗೆ ದುಡ್ಡು ಅರೇಂಜ್ ಆಯಿತು, ಹೇಗೆಗೋ ಅದು ಕ್ಲೋಸ್ ಮಾಡಿದೆ. ನಂದು EMIs ಆಗಿರ್ಬೋದು, ಅಥವಾ ನಾವು ಟ್ರಿಪ್ ಹೋಗಿದ್ದಾಗ ಹೇಗೆಗೋ ಟ್ರಿಪ್ ಹೋಗಿ ಬಂದ್ವಿ. ಸೊ ಅದು ಲೈಕ್ ಲಾಸ್ಟ್ ಮಿನಿಟ್ ಪ್ಲ್ಯಾನ್ ಆದರೂ ಟ್ರಿಪ್ ಹೋಗಿ ಬಂದ್ವಿ ಫ್ಲೈಟಲ್ಲಿ. ಗೋವಾಗೆ ನಮಗೆ ಬಸ್ಸಲ್ಲೂ ಹೋಗ್ಬೋದಿತ್ತು, ನಾವು ಯಾಕೆ ಫ್ಲೈಟಲ್ಲಿ ಹೋದ್ವಿ? ಸೊ ಫ್ಲೈಟಲ್ಲಿ ಹೋಗೋ ಒಂದು ಚಾನ್ಸ್ ಸಿಕ್ತು. And that was there my vision board, ನಾವು ಫ್ಲೈಟಲ್ಲಿ ಹೋಗ್ತಾ ಇರೋದು. ಹಾಗಾಗಿ ಆ್ಯಂಡ್ ಸೊ ಯಾ, ಮಾಡಿ ನೋಡಿ. ಸುಮ್ಮನೆ ಒಂದೆರಡು ನಿಮಗೆ ಏನೋ ಫೋಟೋಸ್ ನಿಮ್ಗೆ ಏನೇನು ಇಂಟ್ರೆಸ್ಟ್ ಇದೆ ಅದನ್ನೆಲ್ಲ ಜಸ್ಟ್ ಒಂದು ಕೊಲಾಜ್ ಮಾಡಿ. ನಂದು ಒಂದು ಜರ್ನಲಲ್ಲಿದೆ, ಜರ್ನಲಲ್ಲಿ ಎಲ್ಯಾಬ್ರೇಟಾಗಿ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಫೋನ್ ಸ್ಕ್ರೀನ್ ವಾಲ್ಪೇಪರು, ಅದೆಲ್ಲ ಚಿಕ್ಕ ಚಿಕ್ಕದಾಗಿ. ಆ್ಯಂಡ್ ಇನ್ನೂ ಒಂದು ನಂದು ಫೈಲ್ಸ್ ಇದೆ, ಆ ಫೈಲಲ್ಲಿ ಪಿಕ್ಚರ್ಸ್ ಇದೆ. ಲೈಕ್ ಇಷ್ಟ ಆಗೋದು ಇಷ್ಟ ಆಗೋದೆಲ್ಲ ಆ ಫೋಲ್ಡರಲ್ಲಿ ಹಾಕಿಟ್ಕೊಳ್ಳೋದು. Even that is like vision folder 26 ಅಂತ ಏನೋ ಒಂದು ಆ ಥರ ಏನೋ ನೇಮ್ ಹಾಕ್ಕೊಂಡಿದ್ದೀನಿ. ಸೊ ಅದರಲ್ಲಿ ಇನ್ನೇನಾದರೂ ನನಗೆ ತೆಗಿಬೇಕು ಅಂತ ಇದ್ದರೆ, ಲೈಕ್ ಇದರಲ್ಲಿ ಇಲ್ಲದು, these are the main things ಮಾಡಬೇಕು ಅಂತ ಇರೋದು. ಇನ್ನು ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟವೇನೇನೆಲ್ಲ ಆಸೆಗಳಿರುತ್ತೆ ತೆಗಿಬೇಕು ಮಾಡಬೇಕು ಅಂತ ಅದನ್ನೆಲ್ಲ ಅದ್ರಲ್ಲಿ ಹಾಕ್ಕೊಳ್ಳೋದು. ಸೊ ಅದನ್ನು ನಾನು ರಿಯಾಲಿಟಿಗೆ ತಗೊಂಬರೋದು. Yeah, that is what it is. But so ಇನ್ನು ನೆಕ್ಸ್ಟ್ ವ್ಲಾಗ್ ಏನಿರುತ್ತೆ ಅಂತ ನೋಡೋಣ. Until then you all take care. ಏನಾದರೂ ಕ್ವೆಶನ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಅಥವಾ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ಬೋದು. ಇನ್ಸ್ಟಾಗ್ರಾಮಲ್ಲಿ ನಾನು ಅಷ್ಟೊಂದು ಆ್ಯಕ್ಟಿವ್ ಇಲ್ಲ. ಇನ್ಮೇಲಿಂದ ಪ್ರಾಬಬ್ಲಿ ನಾನು ಇನ್ಸ್ಟಾಗ್ರಾಮಲ್ಲಿ ಆ್ಯಕ್ಟಿವ್ ಆಗಬೇಕು ಅನಿಸುತ್ತೆ. Because ನನಗೆ Instagram videos, YouTube videos, office, ಮಗು, ಹಾಂ ಆಗೋದಿಲ್ಲ, ಸತ್ಯ ಆಗೋದಿಲ್ಲ. I am a human being, ನನಗೂ ಸಹ ಟೈಮ್ ಬೇಕಲ್ಲ. ಸೊ ಎಲ್ಲ ಬ್ಯಾಲೆನ್ಸ್ ಮಾಡೋಕ್ಕೆ ತುಂಬ ಕಷ್ಟ ನನಗೆ. ಹಾಗಾಗಿ ಇನ್ಸ್ಟಾಗ್ರಾಮಲ್ಲಿ ಅಷ್ಟೊಂದು ಆ್ಯಕ್ಟಿವ್ ಇಲ್ಲ. But then I read messages. ನೀವು ಇನ್ ಕೇಸ್ ನಾನು ಕಮೆಂಟ್ ಮಾಡಿದೆ ಅಥವಾ ಮೆಸೇಜಸ್ ಮಾಡಿದ್ರೆ ನಾನು ನೋಡ್ತೇನೆ. ಅದಕ್ಕೆ ರಿಪ್ಲೈ ಮಾಡೋಕ್ಕಾದರೆ, ಸಾಧ್ಯವಾದರೆ ರಿಪ್ಲೈ ಮಾಡಿ. ನಿಮಗೂ ನನ್ನಿಂದ ಏನಾದರೂ ಉಪಕಾರ ಆದರೆ ಅದು ನನ್ನ ಸಂತೋಷ ಅಂತ ಹೇಳ್ತಾ, thank you all for watching. Tata, bye bye, lots of love.